Hi bro, A J YouTube channel?
ಹಾಂ ಹೌದು.
ವಿಡಿಯೋ ನೋಡ್ಕೊಂಡೆ ಬ್ರೋ, ನಾನು ಎರಡು tv ತೊಗೊಂಡೆ, ಒಳ್ಳೆ ಕಡಿಮೆ ಪ್ರೈಸಲ್ಲಿ ಸಿಕ್ತು ಬ್ರೋ ನನಗೆ ಬ್ರೋ ನನಗೆ ಹಾಂ ಬ್ರೋ,
ಓ ಸೂಪರ್, ಕಮ್ಮಿ ಮಾಡಿಕೊಟ್ರಾ? ಸೂಪರ್. ನಾನು ಅಲ್ಲೇ ಹೋಗ್ತಾ ಇದ್ದೆ, ಇವಾಗ ರೀಸ್ಟಾಕ್ ಆಗಿದೆ ಅಂತ, ಸೊ ಅಲ್ಲೇ ಹೋಗ್ತಾ ಇದ್ದೆ. ಒಳ್ಳೇದಾಗ್ಲಿ, congratulation, thank you thank you.
thank you bro, ತುಂಬ thanks bro.
ಓ ಇದೇನಿದು ಇಷ್ಟೊಂದು ಸ್ಟಾಕ್ಗಳೆಲ್ಲ ಬಂದ್ಬಿಟ್ಟಿದ್ಲಲ್ಲ, ಅಬ್ಬಬ್ಬಬ್ಬ ಫುಲ್ ತುಂಬಿಸ್ಬಿಟ್ಟಿದ್ದಾರೆ. ಸೊ ವೀಕ್ಷಕರೇ, ರೆಗ್ಯುಲರ್ ಬರ್ತಾ ಇರ್ತೀನಿ ಮೋಕ್ಷ ಡಿಸ್ಟ್ರಿಬ್ಯೂಟರಲ್ಲಿ. ನೀವೇನಾದರೂ ಬೆಂಗಳೂರಲ್ಲಿ ಏನಾದರೂ ಮನೆಗೆ ಏನಾದರೂ ಟಿ ವಿಗಳನ್ನ ಹುಡುಕ್ತಾ ಇದ್ದರೆ ಸೊ ಈ ಒಂದು ಲೊಕೇಶನ್ನು ನಾನು ತಿಳಿಸ್ಕೊಡ್ತೀನಿ. ಸಾಕಷ್ಟು ಸ್ಟಾಕು ರೀಸ್ಟಾಕ್ ಆಗಿದೆ. ಸೊ ಲೇಟೆಸ್ಟ್ ಮಾಡೆಲ್ಗಳು ಎಲ್ಲ ನಿಮಗೆ ಅಪ್ಡೇಟ್ ಆಗಿದೆ. ಮತ್ತು ಏನು ಪ್ರೈಸ್ ಆಗುತ್ತೆ ಸೊ ಅದರೆಲ್ಲ ಡೀಟೇಲ್ಸ್ನ ಕೊಡ್ತೀವಿ. ಅದಕ್ಕೆ ಮುಂಚೆ ಸೊ ಬ್ರದರ್ ಇದ್ದಾರೆ, ಅವ್ರನ್ನ ಕರೆಯೋಣ ಬನ್ನಿ.
ಹಾಯ್ ಸರ್.
ಹೇಗಿದ್ದೀರಾ?
ಹಾಂ, ಚೆನ್ನಾಗಿದೆ ಸರ್, ನೀವು?
ಸೂಪರ್ ಅಲ್ವಾ? ಸೂಪರ್.
ಹೌದು ಸರ್.
ಫಸ್ಟ್ ಹೇಳಿ ನಮಗೆ ಎಷ್ಟು ಥರ ಬ್ರ್ಯಾಂಡ್ಗಳು ನಿಮ್ಮ ಹತ್ರ ಅವೈಲೇಬಲ್ ಇದೆ?
ಸರ್ ನಮ್ಮ ಹತ್ರ ನೋಡಿ ಇವಾಗ ಟೋಟಲ್ಲು ಹತ್ತಿಂದ ಹನ್ನೆರಡು ಬ್ರ್ಯಾಂಡ್ ಇದೆ.
ಹಾಂ
ನಿಮಗೆ ಮಾರ್ಕೆಟಲ್ಲಿ ಯಾವುದು ಆಫ್ಲೈನ್ ಬ್ರ್ಯಾಂಡ್ ಇದೆ, ಹೊಸ ಹೊಸ ಮಾಡಲು ಎಲ್ಲ ನಮ್ಮ ಹತ್ರ ಇದೆ ಸರ್.
ಹ್ಞೂ ಹ್ಞೂ
ನಮ್ಮ ಹತ್ರ ಎಲ್ ಜಿ ಇದೆ, ಸ್ಯಾಮ್ಸಂಗ್ ಇದೆ, ಸೋನಿ ಇದೆ, ಟಿ ಸಿ ಎಲ್ ಬೇಕಾದರೆ ಟಿ ಸಿ ಎಲ್ ಇದೆ, ಬಿ ಪಿ ಎಲ್ ಇದೆ, ಜೆಬ್ರಾನಿಕ್ಸ್ ಅಂತ ಬ್ರ್ಯಾಂಡ್ ಇದೆ, ಆಮೇಲೆ ಕ್ರೌನ್ ಅಂತ ಇದೆ, ಬುಷ್ ಅಂತ ಬ್ರ್ಯಾಂಡ್ ಇದೆ, ತುಂಬ ಬ್ರ್ಯಾಂಡ್ಸ್ ಇದೆ ಸರ್ ನಮ್ಮ ಹತ್ರ.
ಓಕೆ ಹ್ಞೂ ಹ್ಞೂ ಡನ್ ಡನ್ ಹ್ಞೂ ಹ್ಞೂ ಬಟ್ ಮಾರ್ಕೆಟಲ್ಲಿ ಯಾವ್ದಾದ್ರು ಬ್ರ್ಯಾಂಡ್ಗಳು ಓಡ್ತಾ ಇದೆ ಎಲ್ಲನೂ ನಿಮ್ಮ ಹತ್ರ ಅವೈಲೇಬಲ್ ಇದೆ.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ.
ಹಾಂ
ಅದರಲ್ಲೇ two thousand twenty five latest model ಮಾತ್ರ ಸಿಗುತ್ತೆ ನಮ್ಮ ಹತ್ರ. ನೀವು ಐದು ಸಾವಿರ ಜಾಸ್ತಿ ಕೊಡ್ತೀರಾ, ಹಳೆ ಮಾಡೆಲ್ ಬೇಕಾದ್ರೆ ನಮ್ಮ ಹತ್ರ ಸಿಗಲ್ಲ.
ಓಕೆ
ಆ ಥರ ಎಕ್ಸ್ಟ್ರಾ ಅಮೌಂಟ್ ಕೊಟ್ರೇನು ಹಳೆ ಮಾಡೆಲ್ ಸಿಗಲ್ಲ ನಮ್ಮ ಹತ್ರ, ಸಿಗೋದು ಎಲ್ಲ ಹೊಸ ಮಾಡೆಲ್ ಸರ್.
ಹ್ಞೂ ಹ್ಞೂ ಏನು ಸೈಜಿಂದ ಸ್ಟಾರ್ಟ್ ಆಗುತ್ತೆ ಇವಾಗ?
ನಮ್ಮ ಹತ್ರ ಸೈಜಸ್ ಟ್ವೆಂಟಿ ಫೋರ್ ಇಂಚಸ್ ಇಂದ up to seventy five inches ವರೆಗೂ ರೆಡಿ ಸ್ಟಾಕ್ ಸಿಗುತ್ತೆ.
ಹಾಂ okay. ಯಾವ್ಯಾವ್ದಕ್ಕೆ ಯೂಸ್ ಆಗುವಂಥ ಟಿ ವಿಗಳಿದೆ? ಮನೆಗಾಗಿರಲಿ, ಆಫೀಸ್ಗಾಗಿರಲಿ.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್. ನಿಮಗೆ ಕಾಮರ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡಬೇಕಾ ಆ ಥರನೂ tv ಇದೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಮನೆಗೆ ಯೂಸ್ ಮಾಡಬೇಕಾದ್ರೆ ಅದೂ ಇದೆ, ಆಫೀಸ್ಗೆ ಯೂಸ್ ಮಾಡಬೇಕಾದ್ರೆ ಅದೂ ಇದೆ.
ಯಾಕೆ ಬರಬೇಕು ಮೋಕ್ಷ ಡಿಸ್ಟ್ರಿಬ್ಯೂಟರ್ಗೆ? ಅಂಥದ್ದು ಏನು ಕೊಡ್ತಾ ಇದ್ದೀರಾ? ಪ್ರೈಸಲ್ಲಾಗಿರಲಿ, ಕ್ವಾಲಿಟಿ, ಒಂದು ಸರ್ವಿಸ್ ಆಗಿರಲಿ ಹೇಳಿ.
ಹೌದು ಹೌದು ನೋಡಿ ಸರ್, ನಮ್ಮ ಹತ್ರ ಇರೋದು ಎಲ್ಲ ಹೋಲ್ಸೇಲ್ ಪ್ರೈಸಸ್ ಸರ್. ನೀವು ಮಾರ್ಕೆಟಲ್ಲಿ ಹತ್ತು ಪೀಸ್ ತೊಗೊಂತೀರಲ್ಲ, ಆ ಹತ್ತು ಪೀಸ್ಗೆ ನಿಮಗೆ ಏನು ರೇಟ್ ಸಿಗುತ್ತೆ ಅದೇ ರೇಟ್ಗೆ ನಾವು ಸಿಂಗಲ್ ಪೀಸ್ ಕೊಡ್ತಾ ಇದ್ದೀನಿ.
ಹ್ಞೂ
ಮತ್ತೆ ವಿತ್ ಬಿಲ್ ಕೊಡ್ತಾ ಇದ್ದೀನಿ, ಜಿ ಎಸ್ ಟಿ ಬಿಲ್ ಕೊಡ್ತಾ ಇದ್ದೀನಿ, ಬ್ರ್ಯಾಂಡ್ ವಾರಂಟಿ ಕೊಡ್ತಾ ಇದ್ದೀನಿ, ಇಂಪಾರ್ಟೆಂಟ್ ಬ್ರ್ಯಾಂಡು ಸೀಲ್ಡ್ ಪ್ರಾಡಕ್ಟ್ ಕೊಡ್ತಾ ಇದ್ದೀನಿ ನಿಮಗೆ.
ಓಕೆ ಓಕೆ ನೋಡಿ, ಇದನ್ನು ನೋಟ್ ಮಾಡ್ಕೊಳ್ಳಿ. ಈಗ ಏನಂದರೆ ಹೊರಗಡೆಗಿಂತ ನಿಮಗೆ ಇಲ್ಲಿ ಹೋಲ್ಸೇಲ್ ಪ್ರೈಸಸ್ ಸಿಗ್ತಾ ಇದೆ.
ಹೌದು
ಯಾಕಂದರೆ ಎಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀರಾ ಈ ಬಿಸ್ನೆಸ್ಸು?
ಸರ್, ನಾವು ಟೋಟಲ್ ಸರ್ ಎಂಟು ವರ್ಷದಿಂದ ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಹ್ಞೂ
ಸ್ಟಾರ್ಟಿಂಗಿಂದ ನಮ್ಮದು ಎಲ್ಲ ಹೋಲ್ಸೇಲ್ ಇತ್ತು ಸರ್.
ಹ್ಞೂ
ಚಿಕ್ಕ ಚಿಕ್ಕ ಅಂಗಡಿಗಳಿಗೆಲ್ಲ ಸಪ್ಲೈ ಮಾಡ್ತಾ ಇದ್ದೀನಿ. ಇವಾಗ ರಿಟೇಲು ಸ್ಟಾರ್ಟ್ ಮಾಡಿದ್ದೀನಿ.
ಓಕೆ ಹ್ಞೂ
ರಿಟೇಲಲ್ಲಿ ನಿಮಗೆ ಹೋಲ್ಸೇಲಲ್ಲಿ ಏನು ಪ್ರೈಸ್ ಸಿಗುತ್ತೆ ಅದೇ ಪ್ರೈಸಲ್ಲಿ ರಿಟೇಲಲ್ಲಿ ಕೊಡ್ತಾ ಇದ್ದೀನಿ ಸರ್.
ಹ್ಞೂ
ಮೇನ್ಲಿ ನಮ್ಮ ಅಂಗಡಿ ಇರೋದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೋಸ್ಕರ ಸರ್. ನಮ್ಮ ಹತ್ರ ನೋಡಿ ಎಲ್ಲರೂ ಸೋಮ್ Sony, Samsung, L G brand ತಗೊಳಕ್ಕಾಗಲ್ಲ sir. ಅದೇ ಫೀಚರ್ಸು, ಅದೇ ಕ್ಲಾ ಅದೇ ಕ್ವಾಲಿಟಿ ಮಿಡ್ ರೇಂಜಲ್ಲಿ ಯಾವ್ಯಾವ ಬ್ರ್ಯಾಂಡ್ ಮಾರ್ಕೆಟಲ್ಲಿ ಇದೆ ಆ ಬ್ರ್ಯಾಂಡ್ ನಾವು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ.
ಹ್ಞೂ ನೆಕ್ಸ್ಟ್ ಬರುವಂಥದ್ದು ಮೇನ್ ಪ್ರೈಸ್ಗಳು ನೋಡ್ತಾರೆ.
ಹೌದು ಸರ್, ಪ್ರೈಸ್ ನೋಡ್ಬೋದು ಸರ್.
ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ನಮ್ಮ ಹತ್ರ ಸ್ಟಾರ್ಟಿಂಗ್ ಸೈಜ್ ನೋಡ್ಬೋದು ಸರ್. ಇದು ಇಪ್ಪತ್ನಾಲ್ಕು inch, twenty four inches, C C T V ಕ್ಯಾಮ್ರಾಗೆ use ಮಾಡ್ಬೋದು, ಮಾನಿಟರ್ ತರಾನು ಯೂಸ್ ಮಾಡ್ಬೋದು, pen drive, H D M I.
twenty four inches. ಹ್ಞೂ ಓಕೆ. ಯಾವ ಕಂಪ್ನಿ ಇದು?
Bush ಅಂತ ಸರ್, ತುಂಬಾ ಹಳೆ brand, Bush brand, quality product, with bill, one year warranty.
Bush company. Okay,
ಬರೀ ಐದು ಸಾವಿರ ಮುನ್ನೂರು ರೂಪಾಯಿಗೆ ಕೊಡ್ತಾ ಇದ್ದೀನಿ, Three ಹಂಡ್ರೆಡ್ಗೆ ಕೊಡ್ತಾ ಇದ್ದೀನಿ ಸರ್.
five thousand three hundred. ಇನ್ನೂ ಬಂದರೆ ಪ್ರೈಸ್ ಏನೋ ಕಮ್ಮಿ ಆಗ್ಬೋದಾ?
ನೀವು ಬಲ್ಕಲ್ಲಿ ತೊಗೊಂತೀರಾ, ಕೊಂಬೋ ತೊಗೊಂತೀರಾ, ಎರಡು ಪೀಸ್ ತೊಗೊಂತೀರಾ ಆದರೆ ಹತ್ತು ಸಾವಿರಗೆ ಎರಡು ಪೀಸ್ ಕೊಡ್ತೀನಿ ನಿಮಗೆ.
ಹ್ಞೂ ಹತ್ತು ಸಾವಿರಕ್ಕೆ ಎರಡು ಪೀಸ್. ಇದು ಇದು ಬಿಟ್ಟರೆ ನೆಕ್ಸ್ಟ್ ಯಾವುದಕ್ಕೆ ಹೋಗ್ಬೋದು?
ಹೌದು, per piece five thousand rupees. ಅದು ಬಿಟ್ಟರೆ next sir twenty four inches smart tv ಸಿಗುತ್ತೆ ಸರ್ ನಿಮಗೆ.
ಇದು ಸ್ಮಾರ್ಟಾ? ಇದು ಎಷ್ಟು ಇಂಚ್ ಇದು?
ಹಾಂ, ಸ್ಮಾರ್ಟ್ ಸರ್ ಇಪ್ಪತ್ನಾಲ್ಕು ಇಂಚು smart Q L E D, twenty four inches, WiFi connect ಮಾಡಿ YouTube, Netflix, Prime Video ಪ್ರತಿಯೊಂದು eighty O T T apps use ಮಾಡ್ಬೋದು.
ಹ್ಞೂ ಹ್ಞೂ H D M I ಎಲ್ಲ ಇದೆ, U S B ಇದೆ.
ಪೆನ್ ಡ್ರೈವ್ ಹಾಕ್ಬೋದು, ಬೇಕಾದ್ರೆ C C T V camera ತರನು use ಮಾಡ್ಬೋದು.
ಹ್ಞೂ ಹ್ಞೂ
ಮೊಬೈಲ್ ಎಲ್ಲ ಡೈರೆಕ್ಟ್ ಕನೆಕ್ಟ್ ಆಗುತ್ತೆ, ಕ್ರೋಮ್ ಕಾಸ್ಟ್ ಎಲ್ಲ ಬಿಲ್ಟ್ ಇನ್ ಇದೆ.
ಹ್ಞೂ
ಸೊ ಇದು ಆರು ಸಾವಿರ ರೂಪಾಯಿ ಆಗುತ್ತೆ ನಿಮಗೆ, ಸಿಕ್ಸ್ ತೌಸಂಡ್ಗೆ ಸಿಗುತ್ತೆ.
ಸಿಕ್ಸ್ ತೌಸಂಡು ಅಂದರೆ ಒಂದು ಏಳ್ನೂರು ರೂಪಾಯಿ ಜಾಸ್ತಿ ಕೊಟ್ಟರೆ ನಿಮಗೆ ಒಂದು ಎಚ್ ಡಿ ಎಚ್ ಕ್ವಾಲಿಟಿದೇ ಸಿಕ್ಬಿಡುತ್ತೆ.
ಹೌದು ಸೊ ಹೌದು, ಟ್ವೆಂಟಿ ಫೋರ್ ಇಂಚಸ್ ಅಲ್ಲಿ ಸ್ಮಾರ್ಟ್ ಅಲ್ಲಿ ನಮ್ಮ ಹತ್ರ ಮೂರ್ ನಾಲ್ಕು ಬ್ರ್ಯಾಂಡ್ ಇದೆ. ಆರ್ ಸಾವಿರದು ಇದೆ, ಆರ್ ಸಾವಿರ ಮುನ್ನೂರದು ಇದೆ, ಆರವರೆದು ಇದೆ.
ಹ್ಞೂ ಹ್ಞೂ ಓಕೆ ಓಕೆ, ಇದು ಬಿಟ್ಟು ನೆಕ್ಸ್ಟು.
ಸೊ ತುಂಬಾ ವೆರೈಟಿ ಇದೆ ಟ್ವೆಂಟಿ ಫೋರ್ ಇಂಚಸ್ ನಲ್ಲಿ. ನೆಕ್ಸ್ಟ್ ಸೈಜ್ ಸರ್ ನಿಮಗೆ ತರ್ಟಿ ಟೂ ಇಂಚಸ್ ಸಿಗುತ್ತೆ ಸರ್. ನೋಡಿ, ನೆಕ್ಸ್ಟ್ ತರ್ಟಿ ಟೂ ಇಂಚಸ್ ಅಲ್ಲಿ ಸರ್ ಬುಷ್ ಅಂತ ಬ್ರ್ಯಾಂಡ್ ಇದೆ ಸರ್. ಇದು ಕಂಪ್ಲೀಟ್ ಗೂಗಲ್ tv ಬರುತ್ತೆ with two G B RAM, sixteen G B storage ಬರುತ್ತೆ. ಲೇಟೆಸ್ಟ್ ಆಂಡ್ರಾಯ್ಡ್ ಟ್ವೆಲ್ ಇದೆ ಅದರಲ್ಲಿ. ಆಮೇಲೆ ಮೊಬೈಲ್ ಎಲ್ಲ ಡೈರೆಕ್ಟ್ ಕನೆಕ್ಟ್ ಮಾಡ್ಬೋದು, ಯಾವುದು ವೈಫೈ ಮಧ್ಯದಲ್ಲಿ ಅವಶ್ಯಕತೆ ಇಲ್ಲ.
ಹ್ಞೂ
ಹಾರ್ಡ್ ಪ್ಯಾನಲ್ ಬರುತ್ತೆ, I P S panel ಬರುತ್ತೆ.
ಓಕೆ.
ಸೊ ಇದು ಬರೀ ಏಳುವರೆಗೆ ಕೊಡ್ತಾ ಇದ್ದೀನಿ, ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ I P S panel ಇರೋದು tv ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಮಾರ್ಕೆಟಲ್ಲಿ ಏನು ಗೊತ್ತಾ ಸರ್, ನಿಮಗೆ thirty two inches smart TV ಆರು ಸಾವಿರಕ್ಕೆ ಸಿಗುತ್ತೆ.
ಹ್ಞೂ
ಅದು ಏನು ಗೊತ್ತಾ, I P S panel ಇರಲ್ಲ.
ಹ್ಞೂ
ರ್ಯಾಮು ನೋಡ್ಬೋದು, one G B RAM ಸಿಗಲ್ಲ, five twelve M B RAM ಮಾತ್ರ ಸಿಗುತ್ತೆ.
okay okay okay. ಹಾಂ ಹಾಂ ಹಾಂ.
ಸಾಫ್ಟ್ವೇರು ಆಂಡ್ರಾಯ್ಡ್ ಗೂಗಲ್ tv ಬರಲ್ಲ, ಕರ ಕ್ಲೌಡ್ ಅಂತ ಸಾಫ್ಟ್ವೇರ್ ಸಿಗುತ್ತೆ.
ಹ್ಞೂ ಓಕೆ.
ಸೊ ನೀವು ಏನು ಗೊತ್ತಾ ಸರ್, tv ತಗೊಂತಿರಲ್ಲ, ಫಸ್ಟ್ ನೀವು ಚೆಕ್ ಮಾಡಬೇಕು ಮಾರ್ಕೆಟಲ್ಲಿ ಏನು ಸಾಫ್ಟ್ವೇರ್ ಇದೆ, ಯಾವ ಥರ ಕ್ವಾಲಿಟಿ ಇದೆ. ಸೊ ನಮ್ಮ ಅಂಗಡಿಯಲ್ಲಿ ಬಂದ್ರೆ ನೀವು ನಿಮಗೆ ಏನು ಪ್ರಾಡಕ್ಟ್ ಕೊಡ್ತಾ ಇದ್ದೀನಿ, ಏನು ಫೀಚರ್ಸ್ ಇದೆ, ಕ್ವಾಲಿಟಿ ಯಾವ ಥರ ಇದೆ, ಅದು ಎಲ್ಲ ಹೇಳಿದ ಆದ್ಮೇಲೆ ಮಾತ್ರ ನಿಮ್ಗೆ ಪ್ರಾಡಕ್ಟ್ ಕೊಡೋದು.
ಹ್ಞೂ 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 ಈಗ ತರ್ಟಿ ಟು ಇದಾಯಿತು.
ಹೌದು sir, next sir next thirty two inches ಅಲ್ಲಿ ನಮ್ಮ ಹತ್ರ ಟೋಟಲ್ ಹತ್ತಿಂದ ಹನ್ನೆರಡು ಬ್ರ್ಯಾಂಡ್ ಇದೆ ನೋಡ್ಬೋದು ಸರ್.
ಇದು ನೆಕ್ಸ್ಟ್ ಬಂದರೆ ಯಾವ್ದಾವ್ದು ಇದೆ thirty two ಅಲ್ಲಿ?
ಏರ್ನೆಟ್ ಅಂತ ಬ್ರ್ಯಾಂಡ್ ಇದೆ, ಒನ್ ಜಿ ಬಿ ರ್ಯಾಮ್ ಬರುತ್ತೆ, ಫ್ರೇಮ್ಲೆಸ್ ಮಾಡಲು, ಮೌಸ್ ರಿಮೋಟ್ ಬರುತ್ತೆ, ಪ್ರತಿಯೊಂದು O T T app support ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಇದು ಬರೀ ಎಂಟೂವರೆ ಸಾವಿರ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಸರ್ ನೋಡ್ಬೋದು, ಹೌದು, ನೆಕ್ಸ್ಟ್ ಸರ್ ಕ್ರೌನ್ ಅಂತ ತುಂಬಾ ಹಳೆ brand, since nineteen seventy two.
ಎಂಟೂವರೆ. ನೆಕ್ಸ್ಟು? ಹ್ಞೂ ಹ್ಞೂ
So ಇದು Crown hard panel, I P S panel ನೋಡ್ಬೋದು, Android T V bezel less with four K video support ಆಗುತ್ತೆ.
ಹ್ಞೂ four K. Okay.
ಸೊ ಇದನ್ನು ಬರೀ ಎಂಟುವರೆಗೆ ಕೊಡ್ತಾ ಇದ್ದೀನಿ
ಹ್ಞೂ ಇವೆಲ್ಲ ಇವಾಗ ತೋರಿಸಿರೋದು ಲೇಟೆಸ್ಟ್ ಮಾಡೆಲ್ಗಳು.
ಸರ್. ಖಂಡಿತ ನಮ್ಮ ಹತ್ರ ಸಿಗೋದು ಲೇಟೆಸ್ಟ್ ಮಾಡೆಲ್.
ಹ್ಞೂ ಹ್ಞೂ
ಹಳೆ ಮಾಡೆಲ್ ಬೇಕಾ, ಎಕ್ಸ್ಟ್ರಾ ಅಮೌಂಟ್ ಕೊಡ್ತೀರಾ ಆದ್ರೇನು ನಮ್ಮ ಹತ್ರ ಸಿಗಲ್ಲ ಆ ಥರ.
ಸಿಗಲ್ಲ. ಓಕೆ. ಹ್ಞೂ ನೆಕ್ಸ್ಟು?
ಆಮೇಲೆ ನೆಕ್ಸ್ಟ್ ನೋಡ್ಬೋದು ಸರ್, ಎನ್ ಯು ಅಂತ ಬ್ರ್ಯಾಂಡ್ ಇದೆ.
ಹ್ಞೂ
ಸೊ ಇದನ್ನು two thousand twenty five model, ಅದರಲ್ಲಿ built in two thousand movies ಬರುತ್ತೆ built in, two thousand twenty five model.
ಹ್ಞೂ okay. ಓಹೋ ಓಕೆ. ಹ್ಞೂ ಹ್ಞೂ ಹ್ಞೂ
So M R ಪಿನೂ ನೋಡ್ಬೋದು sir, nineteen thousand M R P ಇದೆ, ಬರೀ ಹತ್ತು ಸಾವಿರಕ್ಕೆ ಕೊಡ್ತಾ ಇದ್ದೀನಿ ಸರ್. ಮೂವೀಸು ಎಲ್ಲ ಸೆವೆನ್ ಟು ಏಟ್ ಲ್ಯಾಂಗ್ವೇಜಸ್ ಇದೆ ಸರ್. ಪ್ರತಿಯೊಂದು ಲ್ಯಾಂಗ್ವೇಜಸ್ ಅಲ್ಲಿ two thousand movies built in ಅಲ್ಲಿ ಬಿಲ್ಟ್ ಇನ್ ಇದೆ.
ಹ್ಞೂ
ಬರೀ ವೈಫೈ ಮಾತ್ರ ಕನೆಕ್ಷನ್ ಕೊಡಬೇಕಾಗುತ್ತೆ.
ಓಕೆ. ಇನ್ನೊಂದು, ಇವಾಗ ತುಂಬ ಜನ ಡೈರೆಕ್ಟು ಅಮೌಂಟ್ ಕೊಟ್ಟು ತೊಗೊಳಲ್ಲ, ನಿಮ್ಮದ್ರಲ್ಲಿ ಇ ಎಮ್ ಐ ಫೆಸಿಲಿಟಿ ಏನಾದರೂ ಇದೆಯಾ ಆ ಥರ ಏನಾದರೂ?
ಹೌದು ಸರ್, ಇದೆ ಸರ್. ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಇದ್ರೆ ತಗೊಂಬನ್ನಿ, ಇ ಎಮ್ ಐ ಲೋನ್ ಕೂಡ ಕನ್ವರ್ಟ್ ಮಾಡ್ಕೊಡ್ತೀನಿ.
ಹ್ಞೂ ಲೋನ್ ಕೂಡ ಇದೆ. ಓಕೆ, ಸೂಪರ್.
ಹೌದು ಹೌದು.
ಹ್ಞೂ
ನೆಕ್ಸ್ಟ್ ನೋಡ್ಬೋದು ಸರ್, ನಮ್ಮ ಹತ್ರ ಆ ಬ್ರ್ಯಾಂಡ್ ಬಿಟ್ಟು ನೆಕ್ಸ್ಟ್ ಬಿ ಪಿ ಎಲ್ ಅಂತ ಬ್ರ್ಯಾಂಡ್ ಇದೆ. ಇದು ತುಂಬಾ ಹಳೆ ಬ್ರ್ಯಾಂಡು, ಬರೀ ಹತ್ತುವರೆಗೆ ಕೊಡ್ತಾ ಇದ್ದೀನಿ, including installation one year warranty ಕೊಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಆಮೇಲೆ next Q L E D ಬೇಕಾದ್ರೆ latest model two thousand twenty five model T C L ಅಂತ brand, Q L E D model thirty two inches ಬರೀ ಹನ್ನೆರಡುವರೆಗೆ ಕೊಡ್ತಾ ಇದ್ದೀನಿ.
T C L Google T V. ಹ್ಞೂ ಓಕೆ.
ಆಮೇಲೆ ನೆಕ್ಸ್ಟ್ ನೋಡ್ಬೋದು ಸರ್, ಹ್ಯಾಪಿ ಅಂತ ಬ್ರ್ಯಾಂಡ್ ಇದೆ, ಇದು ತುಂಬಾ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಸಿನೆ ಗೋಲ್ಡ್ ಅಂತ ಬ್ರ್ಯಾಂಡ್ ಇದೆ. ಆಮೇಲೆ ನೆಕ್ಸ್ಟ್ ನಿಮಗೆ ಸ್ಯಾಮ್ಸಂಗ್ ಬೇಕಾದ್ರೆ ಸ್ಯಾಮ್ಸಂಗ್ ಬ್ರ್ಯಾಂಡ್ ಇದೆ.
ಓಕೆ. ನಾವು ಸ್ವಲ್ಪ ಇವಾಗ ಇವಾಗ ಚೆನ್ನಾಗಿರೋ ಮಾಡಲ್ ಸ್ಯಾಮ್ಸಂಗ್ ಆಗಿರಲಿ, ಎಲ್ ಜಿ ಆಗಿರಲಿ, ಇಂಥ ಮಾಡೆಲ್ಗಳು ಅವೈಲೇಬಲ್ ಇದೆ ಅಲ್ವಾ ನಿಮ್ಮ ಹತ್ರ?
ಹೌದು, ಹಾ ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್. ನಿಮಗೆ ಯಾವ ಬ್ರ್ಯಾಂಡ್ ಬೇಕೋ ಆ ಬ್ರ್ಯಾಂಡ್ ಸಿಗುತ್ತೆ ಸರ್. ಎಲ್ ಜಿ, ಸ್ಯಾಮ್ಸಂಗ್, ಸೋನಿ ಅದೇ ಕಾಮನ್ ಬ್ರ್ಯಾಂಡ್ ಇದೆ, ಎಲ್ಲ ಕಡೆ ಸಿಗುತ್ತೆ.
ಹೌದು. ಹ್ಞೂ
ಅದು ಬಿಟ್ಟಿನು ನೆಕ್ಸ್ಟ್ ಮಾರ್ಕೆಟ್ ಅಲ್ಲಿ compare to Sony, Samsung, L G ಯಾ ಅದೇ ತರ ಕ್ವಾಲಿಟಿ ಫೀಚರ್ಸ್ ಇರೋದು ಪ್ರಾಡಕ್ಟ್ ನಮ್ಮ ಹತ್ರ ರೆಡಿ ಸಿಗುತ್ತೆ.
ಹ್ಞೂ ಓಕೆ. ಹ್ಞೂ ಈಗ ನಾವು ಎಲ್ಲ ಬಾಕ್ಸಲ್ಲಿ ತೋರಿಸ್ತಾ ಇದ್ದೀವಿ ವೀಕ್ಷಕರೇ.
ಹೌದು sir,
so without box display ಐಟಮ್ಗಳು ಅಲ್ಲಿದೆ. ಸೊ ಅದನ್ನು ತೋರಿಸ್ತೀನಿ.
ಹಂಡ್ರೆಡ್ ಪರ್ಸೆಂಟ್ ನಮ್ಮ ಹತ್ರ ಡಿಸ್ಪ್ಲೇನೂ ಇದೆ, ಹಂಡ್ರೆಡ್ ಪರ್ಸೆಂಟ್ ಡಿಸ್ಪ್ಲೇ ಇದೆ.
ನೀವು ವಿಡಿಯೋನ ಕೊನೆವರೆಗೂ ನೋಡಿ. ಹ್ಞೂ ಹ್ಞೂ ನೋಡ್ಕೊಂಡು ಹ್ಞೂ ಹ್ಞೂ ಸೊ ಅಲ್ಲಿ ತೋರಿಸಿ ಬೇಕಾದ್ರೆ ನಿಮ್ಗೆ ಅಲ್ಲಿ ಸೆಲೆಕ್ಟ್ ಆಯಿತು ಅಂತ ಹೇಳಿದ್ರೆ ಈ ಗೋಡನ್ ಕರ್ಕೊಂಬರ್ತಾರೆ.
ಆ ಡಿಸ್ಪ್ಲೇ ಅಲ್ಲಿ ನಿಮಗೆ ಯಾವ ತರ ಫೀಚರ್ಸ್ ಚೆಕ್ ಮಾಡೋದು, ಯಾವ ತರ ಕ್ವಾಲಿಟಿ ಚೆಕ್ ಮಾಡೋದು ಅದನ್ನು ಹೇಳ್ಕೊಡ್ತೀನಿ ಬನ್ನಿ.
ನಿಮ್ಗೆ ಯಾವ್ದು ಬೇಕೋ ಅದನ್ನು ತೊಗೊಂಡು ಅವತ್ತಿಂದ ಅವತ್ತೇ ಡೆಲಿವರಿ ಬೇಕಾದ್ರೆ ಮಾಡಿಸ್ಕೊಟ್ಬಿಡ್ತಾರೆ.
ಹೌದು ಸರ್, ಡೆಲಿವರಿ ಆದ್ರೆ ವಿದಿನ್ ಟೂ ತ್ರೀ ಕಿಲೋಮೀಟರ್ಸ್ ಇದ್ದೆ ಮಾಡ್ಬೋದು ಸರ್.
ಮಾಡ್ತೀರಾ? ಓಕೆ.
ದೂರ ಇದ್ರೆ ನೀವೇ ತಗೊಂಡೋಗ್ಬೇಕು.
ಹಾಂ ಹ್ಞೂ
ಇನ್ಸ್ಟಾಲೇಷನ್ ಖಂಡಿತ ನಮ್ಮ ಕಡೆಯಿಂದ, ಕಂಪನಿ ಕಡೆಯಿಂದ ಕಳಿಸ್ಕೊಡ್ತೀನಿ, ಅದು ಫ್ರೀ ಇರುತ್ತೆ.
ಮತ್ತು ಅದು ಫ್ರೀ ಇರುತ್ತೆ. ಮತ್ತು ಎಲ್ಲನೂ ನಿಮಗೆ
ಅದು ಸೆಲೆಕ್ಟ್ ಆದ್ರೆ ಒಂದು ಎರಡು ಮೂರು ಬ್ರ್ಯಾಂಡ್ ಬಿಟ್ಟು ನಮ್ಮ ಹತ್ರ ಯಾವುದೇ ಬ್ರ್ಯಾಂಡ್ ತಗೊಳ್ಳಿ, ಕಂಪನಿ ಇನ್ಸ್ಟಾಲೇಷನ್ ಸಿಗುತ್ತೆ
ಹ್ಞೂ ಓಕೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಎಲ್ಲ ನಿಮಗೆ ಸೀಲ್ ಪ್ರಾಡಕ್ಟು, ಯಾವುದೇ ಓಪನ್ ಬಾಕ್ಸ್ಗಳು ಯಾವುದೂ ಇಲ್ಲಿ ಸೇಲ್ ಮಾಡ್ತಾ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್. ಹೌದು ಸರ್, ನೀವು ಖಂಡಿತ ಬನ್ನಿ. ಸೀಲ್ ಪ್ರಾಡಕ್ಟ್ ಯಾವ ತರ ಚೆಕ್ ಮಾಡೋದು, ಓಪನ್ ಬಾಕ್ಸ್ ಯಾವ ತರ ಇರುತ್ತೆ ಅದನ್ನ ಹೇಳ್ಕೊಡ್ತೀನಿ ನಿಮ್ಗೆ.
ಹ್ಞೂ ಓಕೆ, ಸಜೆಸ್ಟು ಮಾಡಿಬಿಡ್ತಾರೆ ನಿಮಗೆ.
ಯಾವ ತರ ನೀವು ಬೇರೆ ಕಡೆ ಏನಾದ್ರು ಚೆಕ್ ಮಾಡ್ಬೇಕಾದ್ರೆ ಬಾಕ್ಸ್ ಯಾವ ತರ ಚೆಕ್ ಮಾಡ್ಬೇಕು, ಯಾವ ತರ ಸೀಲ್ಡ್ ಇರುತ್ತೆ ಅದನ್ನು ಹೇಳ್ಕೊಡ್ತೀನಿ ನಿಮ್ಗೆ.
ಹಾಂ, ಚೆಕ್ ಮಾಡಬೇಕು. ಡನ್. ಅಕಸ್ಮಾತ್ ಏನಾದರೂ ರೀಫರ್ಬ್ ಆಗಿರೋವಂಥದ್ದು, ವಿತೌಟ್ ಸೀಲ್ ಇರೋವಂಥದ್ದು ಇದ್ದರೆ?
ಸರ್ ನಮ್ಮ ಹತ್ರ ನೋಡಿ, ರೀಫರ್ಬಿಶ್ಡು ಆಮೇಲೆ ಓಪನ್ ಬಾಕ್ಸ್ ಬಿಡಿ, ಯಾವ ಮಟೀರಿಯಲ್ ಚೆನ್ನಾಗಿರುತ್ತೆ ಅದು ಮಾತ್ರ ನಾವು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಮಟೀರಿಯಲ್ ಚೆನ್ನಾಗಿಲ್ಲ ಆದ್ರೆ ಅದನ್ನು ಸೀಲ್ಡ್ ಇದ್ರೆ ನಾವು ಮಾಡಲ್ಲ. ಆ ಥರ ನಮ್ಮ ಅಂಗಡಿದು ಪಾಲಿಸಿ.
ಓಕೆ, ವಿತ್ ಸೀಲ್ ಇರುತ್ತೆ.
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಲೇಟೆಸ್ಟ್ ಮಾಡಲ್ಲು ಅದು.
ಮತ್ತು ಯಾ ಹ್ಞೂ
ಇವಾಗ ನೋಡಿ ನೋಡ್ಬೋದು ಸರ್, ಇವಾಗ ಬಿ ಪಿ ಎಲ್ ಅಂತ ಬ್ರ್ಯಾಂಡ್ ಇದೆಯಲ್ಲ, ಇದು two thousand twenty four manu manufacturing.
ಹ್ಞೂ ಹ್ಞೂ
ಯಾಕೆಂದ್ರೆ ಇನ್ನೂವರೆಗೂ ಟೂ ತೌಸಂಡ್ ಮಾಡಲ್ ಅವ್ರು ಬಿಟ್ಟಿಲ್ಲ, ಅದಕ್ಕೆ ನಮ್ಮ ಹತ್ರ ಇರೋದು two thousand twenty four model.
ಹ್ಞೂ
So ಯಾವ್ಯಾವ ಬ್ರ್ಯಾಂಡಲ್ಲಿ two thousand twenty five model ಬಿಟ್ಟಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಹತ್ರ ಸಿಗುತ್ತೆ.
okay. ಹ್ಞೂ
ಯಾವ ಬ್ರ್ಯಾಂಡಲ್ಲಿ ಇನ್ನೂವರೆಗೂ ಬಿಟ್ಟಿಲ್ಲ, ಟ್ವೆಂಟಿ ಫೋರ್ ಮಾಡಲ್ ಕಂಟಿನ್ಯೂ ಇದೆ, ಅದು ಟ್ವೆಂಟಿ ಫೋರ್ ಅಲ್ಲಿ ನಿಮಗೆ ಸಿಗುತ್ತೆ.
ಹ್ಞೂ ಹ್ಞೂ
ಅದು ನಮ್ಮ ಹತ್ರ ಎಂತ ಇಲ್ಲ, ಯಾವ ಅಂಗಡಿಯಲ್ಲಿ ಹೋದ್ರೆ ಟ್ವೆಂಟಿ ಫೋರೇ ಸಿಗುತ್ತೆ ನಿಮಗೆ.
ಹ್ಞೂ
ಸೊ ಬಿ ಪಿ ಎಲ್ ಅಲ್ಲಿ ಯಾವಾಗ ನೆಕ್ಸ್ಟ್ ಆ ಥರ ಬ್ರ್ಯಾಂಡಲ್ಲಿ ಯಾವಾಗ next two thousand twenty five model ಬಿಡ್ತಾರೆ, ಇಮಿಡಿಯೇಟ್ ನಮ್ಮ ಹತ್ರ ಸಿಗುತ್ತೆ
ಹ್ಞೂ ಓಕೆ, ನಾವು ಇವಾಗ ಒಂದು ಸುಮಾರು ಒಂದೊಂದು ಐದರಿಂದ ಆರು ಬ್ರ್ಯಾಂಡ್ಗಳು ಇವಾಗ ತೋರಿಸಿದ್ವಿ, ತೋರಿಸ್ಬಿಟ್ಟಿದ್ದೀವಿ.
ಹಂಡ್ರೆಡ್ ಪರ್ಸೆಂಟ್. ಇಲ್ಲೇ ನಿಮಗೆ ತೋರಿಸ್ತೀನಿ, ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ನೋಡ್ಬೋದು. ಯಾವ ಬಾಕ್ಸ್ ಮೇಲೆ ಟ್ವೆಂಟಿ ಫೋರ್ ಇದೆ ಅದರಲ್ಲಿ ಆ ಬ್ರ್ಯಾಂಡ್ ಅವರು ಟ್ವೆಂಟಿ ಫೈವ್ ಮಾಡಲ್ ಬಿಟ್ಟಿಲ್ಲ ಇನ್ನೋವರೆಗೂ.
ಹಾಂ, ಡನ್.
ಹಾಂ ಸರ್, ನೆಕ್ಸ್ಟ್ ನೋಡ್ಬೋದು sir, thirty two inches Cine Gold ಅಂತ ಬ್ರ್ಯಾಂಡ್ ಇದೆ ಸರ್, ಸಿ ಜಿ ಅಂತ ಬ್ರ್ಯಾಂಡು.
ನೆಕ್ಸ್ಟು. ಹ್ಞೂ ಹ್ಞೂ ಹ್ಞೂ
ಇದು complete Google T V sir, I P S panel, ಪ್ರತಿ ಒಂದು O T T app support ಆಗುತ್ತೆ.
okay. ಹ್ಞೂ
ಸೊ ಇದು ಆನ್ ಸೈಟ್ ವಾರಂಟಿನೂ ಇದೆ.
ಹ್ಞೂ
ಆನ್ಲೈನ್ ಚೆಕ್ ಮಾಡ್ಬೋದು ಸರ್.
ಏನಿದೆ ಆನ್ಲೈನಲ್ಲಿ ಅಂದರೆ?
ಸರ್ ಆನ್ಲೈನ್ ಪೇಜ್ ನಿಮಗೆ ತೋರಿಸ್ತೀನಿ, ನೋಡ್ಬೋದು ಸರ್. ಹದಿನೈದು ಸಾವಿರ ಸೆಲ್ ಆಗ್ತಾ ಇದೆ, ನಮ್ಮ ಹತ್ರ ಬರೀ ಹತ್ತು ಸಾವಿರಗೆ ಸಿಗುತ್ತೆ.
ಓಕೆ. ಹ್ಞೂ
One year on site warranty ಕೊಡ್ತೀನಿ ಟೆನ್ ತೌಸಂಡ್ಗೆ.
ಅಲ್ಲಿಗೆ ಐದು ಸಾವಿರ ರೂಪಾಯಿ ನಿಮಗೆ ಡಿಸ್ಕೌಂಟ್ ಸಿಗ್ತಾ ಇದೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್. ನಮ್ಮ ಹತ್ರ ಯಾವುದೇ ಬ್ರ್ಯಾಂಡ್ ಯಾವುದೇ ಮಾಡೆಲ್ ತಗೊಳ್ಳಿ, ಖಂಡಿತ ಆನ್ಲೈನ್ ಇಂದ ಆಫ್ಲೈನ್ ಇಂದ ಕಡಿಮೆ ಕೊಡ್ತೀನಿ ಸರ್.
ಇದರಿಂದ ಇವಾಗ ಇನ್ಸ್ಟಾಲೇಷನ್ ಸಪ್ರೇಟ್ ಆಗುತ್ತಾ?
ಇನ್ಸ್ಟಾಲೇಷನ್ ಬೇಕಾದ್ರೆ ಕಂಪ್ನಿ ಕಡೆಯಿಂದ ಮಾಡಿಸ್ಬೋದು, ಅವ್ರು ಚಾರ್ಜಸ್ ತಗೊಂತಾರೆ, ಸ್ಟ್ಯಾಂಡರ್ಡ್ ಚಾರ್ಜಸ್ ಇರುತ್ತೆ.
ಹ್ಞೂ ಓಕೆ
ವಾರಂಟಿ ಆನ್ ಸೈಟ್ ಇರುತ್ತೆ.
ಓಕೆ.
ಹೌದು sir, next size sir forty three inches.
ಈಗ ನೆಕ್ಸ್ಟ್ ಯಾವುದಕ್ಕೆ ಹೋಗ್ಬೋದು? ಹ್ಞೂ
ಇದು ನೋಡ್ಬೋದು ಸರ್, ಕ್ರೌನ್ ಬ್ರ್ಯಾಂಡು, ಇಂಡಿಯಾದು oldest brand sir, nineteen ಅಲ್ಲೇ ಲಾಂಚ್ ಆಯಿತು.
okay. Nineteen seventy two. Okay. ಹಾಂ.
ಸೊ ಇದು ಕಂಪ್ಲೀಟ್ I P S panel ಬರುತ್ತೆ, ಹಾರ್ಡ್ ಪ್ಯಾನಲ್ ಬರುತ್ತೆ, ಲಿಕ್ವಿಡ್ ಬರಲ್ಲ, ಹಾರ್ಡ್ ಪ್ಯಾನಲ್ ಬರುತ್ತೆ.
ಹ್ಞೂ ಹಾರ್ಡ್ ಪ್ಯಾನಲ್. ಓಕೆ. ಹ್ಞೂ ಹ್ಞೂ ಹ್ಞೂ
ಸಾಫ್ಟ್ವೇರು ಲೇಟೆಸ್ಟ್ ಸಿಗುತ್ತೆ ನಿಮಗೆ. ಪ್ರತಿ ಒಂದು O T T app support ಆಗುತ್ತೆ ಸರ್.
ಹ್ಞೂ
ಕೆಲವು ಟಿವಿಯಲ್ಲಿ ಸರ್ ನೆಟ್ಫ್ಲಿಕ್ಸ್ ಸಪೋರ್ಟ್ ಆಗಲ್ಲ, ಪ್ರೈಮ್ ವಿಡಿಯೋ ಸಪೋರ್ಟ್ ಆಗಲ್ಲ ಆಗಲ್ಲ ನಮ್ಮ ಹತ್ರ ಈ ಬ್ರ್ಯಾಂಡ್ ತಗೊಂಡ್ರೆ ನೆಟ್ಫ್ಲಿಕ್ಸು, ಪ್ರೈಮ್ ವಿಡಿಯೋ, ಹಾಟ್ಸ್ಟಾರ್ ಪ್ರತಿ ಒಂದು O T T app support ಆಗುತ್ತೆ.
ಹ್ಞೂ ಹ್ಞೂ okay ಓಕೆ ಓಕೆ.
ಒನ್ ಇಯರ್ ವಾರಂಟಿ ಕೊಡ್ತೀನಿ. ಸೊ ಬರೀ ಹದಿಮೂರುವರೆಗೆ ಕೊಡ್ತಾ ಇದ್ದೀನಿ ಸರ್. ಥರ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ forty three inches I P S panel.
ಹದಿಮೂರುವರೆಗೆ. ಇವಾಗ ಇದೇ ಆನ್ಲೈನಲ್ಲಿ ಅಂದರೆ ಏನಿದೆ
ಸರ್? ಆನ್ಲೈನ್ ಬೇಕಾದ್ರೆ ನೀವು ನೋಡ್ಬೋದು ಸರ್, ಹಳೆ ಮಾಡಲ್ ಹದಿನೆಂಟು ಹತ್ತೊಂಬತ್ತು ಸಾವಿರ ಇರುತ್ತೆ.
ಹ್ಞೂ
ನಾವು ಬರೀ ಹದಿಮೂರುವರೆ ಕೊಡ್ತಾ ಇದ್ದೀನಿ, ಜೊತೆಗೆ ಒಂದು ವರ್ಷ ವಾರಂಟಿನ ಕೊಡ್ತಾ ಇದ್ದೀನಿ.
ಲೇಟೆಸ್ಟ್ ಮಾಡಲ್ಲ sir ಇದು?
Latest two thousand twenty five model sir. ನೋಡ್ಬೋದು ಸರ್, ಬುಷ್ ಅಂತ ಬ್ರ್ಯಾಂಡ್ ಇದೆ.
ಹ್ಞೂ ಹ್ಞೂ
ಇದು ಲೇಟೆಸ್ಟ್ ಆಂಡ್ರಾಯ್ಡ್ ಟ್ವೆಲ್ ಇದೆ, I P S panel ಬರುತ್ತೆ, ಗೂಗಲ್ tv, ಬರೀ ಹದಿನೈದು ಸಾವಿರ ಕೊಡ್ತಾ ಇದ್ದೀನಿ.
ಹ್ಞೂ ಫಿಫ್ಟೀನ್ ತೌಸಂಡ್ ಓಕೆ.
ಹೌದು, ಫಿಫ್ಟೀನ್ ತೌಸಂಡ್.
ಹ್ಞೂ ನೆಕ್ಸ್ಟು?
ನೆಕ್ಸ್ಟ್ ನೋಡ್ಬೋದು ಸರ್, ಇದು forty three inches forty five thousand M R P ಇದೆ, two thousand twenty five model.
ಹ್ಞೂ ನಿಮ್ಮ ಹತ್ರ?
ಬರೀ ನಮ್ಮ ಹತ್ರ ಹದಿನೆಂಟುವರೆಗೆ ಸಿಗುತ್ತೆ, ವಿತ್ ವಾಯ್ಸ್ ಕಮಾಂಡ್ ಬರುತ್ತೆ. ಇದು ಇನ್ಸ್ಟಾಲೇಷನ್ ಕಂಪನಿ ಕಡೆಯಿಂದ ಫ್ರೀ ಇದೆ, ಆನ್ ಸೈಟ್ ವಾರಂಟಿ ಸಿಗುತ್ತೆ.
ಓಕೆ ಓಕೆ ಇದು ನೆಕ್ಸ್ಟು?
ಹೌದು, ಇದು ಆದ್ಮೇಲೆ ನೆಕ್ಸ್ಟ್ ನೋಡ್ಬೋದು ಸರ್, ಬಿ ಪಿ ಎಲ್ ಅಂತ ಬ್ರ್ಯಾಂಡ್ ಇದೆ, ಇದು ಚೆನ್ನಾಗಿದೆ, ಬರೀ ಇಪ್ಪತ್ತು ಸಾವಿರಕ್ಕೆ ಸಿಗುತ್ತೆ, ಆನ್ ಸೈಟ್ ವಾರಂಟಿ ಇದೆ, ಇನ್ಸ್ಟಾಲೇಷನ್ ಇದೆ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಸರ್ ಎಲ್ ಜಿ ನೋಡ್ಬೋದು sir, two thousand twenty five latest model, online check ಮಾಡ್ಬೋದು, forty one thousand online sale ಆಗ್ತಾ ಇದೆ.
L G okay. ಹ್ಞೂ ಹ್ಞೂ
ನಮ್ಮ ಹತ್ರ ಬರೀ ಮೂವತ್ತೆರಡು ಸಾವಿರ.
ತರ್ಟಿ ಟೂ ತೌಸಂಡು ಓಕೆ.
ಹೌದು, ತರ್ಟಿ ಟೂ ತೌಸಂಡ್ಗೆ ಲೇಟೆಸ್ಟ್ ಮಾಡಲ್ ಕೊಡ್ತಾ ಇದೀನಿ. Four K Google T V with voice command, sensor remote ಬರುತ್ತೆ, ಮ್ಯಾಜಿಕ್ ರಿಮೋಟು ಬರುತ್ತೆ ಅದರಲ್ಲಿ ಇದೆ ಸರ್.
ಹ್ಞೂ ಕ್ರೆಡಿಟ್ ಕ್ರೆಡಿಟ್ ಕಾರ್ಡ್ ಆಪ್ಷನು ಕೂಡ ಇದೆ.
ಕ್ರೆಡಿಟ್ ಕಾರ್ಡ್ ಇದೆ, ಲೋನ್ ಕನ್ವರ್ಟ್ ಮಾಡ್ಬೋದು.
ಹ್ಞೂ
ನೆಕ್ಸ್ಟ್ ನೋಡ್ಬೋದು ಸರ್, ಟಿ ಸಿ ಎಲ್ ಅಂತ ಬ್ರಾಂಡ್ ಇದೆ. ಟಿ ಸಿ ಎಲ್ ಮಾರ್ಕೆಟ್ ಅಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ಮೂರು ಸಾವಿರ ಇದೆ, ನಮ್ಮ ಹತ್ರ ಬರೀ ಇಪ್ಪತ್ತು ಸಾವಿರಗೆ ಸಿಗುತ್ತೆ.
ಹ್ಞೂ ಹ್ಞೂ Okay.
Next Acer brand ಇದೆ, ಏಸರ್ ಪ್ಯೂರ್ ಇದೆ, ಬಿ ಪಿ ಎಲ್ ಇದೆ, ಸಿನೆಗೋಲ್ಡ್ ಅಂತ ಬ್ರಾಂಡ್ ಇದೆ.
next Acer ಇದೆ ಅಲ್ಲ? ಹ್ಞೂ ಹ್ಞೂ ಓಕೆ.
ತುಂಬಾ ವೆರೈಟಿ ಸಿಗುತ್ತೆ ಸರ್ ಫಾರ್ಟಿ ತ್ರೀ ಇಂಚಸ್ ನಲ್ಲಿ. ನೋಡಿ ಸರ್, ಒಂದು ಮಾತು ಹೇಳ್ತೀನಿ, ನಮ್ಮ ಹತ್ರ ಯಾವುದೇ ಬ್ರ್ಯಾಂಡ್ ತಗೊಳ್ಳಿ ಸರ್, ಯಾವುದೇ ಮಾಡೆಲ್ ನಂಬರ್ ನೀವು ಚೆಕ್ ಮಾಡ್ಕೊಳ್ಳಿ, ಆನ್ಲೈನ್ ಚೆಕ್ ಮಾಡಿ, ಆಫ್ಲೈನ್ ಚೆಕ್ ಮಾಡಿ, ಖಂಡಿತ ನಿಮಗೆ ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ ಓಕೆ. ಹ್ಞೂ so correct.
M R P ಮೇಲೆ ನೋಡ್ಬೋದು Sir, twenty percent ಇದೆ, ಅಪ್ ಟು ಸಿಕ್ಸ್ಟಿ ಪರ್ಸೆಂಟ್ ವರೆಗೂ ಆಫರ್ ಕೊಟ್ಟೆ ಕೊಡ್ತೀನಿ. ಅದನ್ನು online price ನೀವು ಚೆಕ್ ಮಾಡ್ಬೋದು, ಖಂಡಿತ ಕಮ್ಮಿ ಇರುತ್ತೆ.
Twenty to twenty to sixty percent off ಕೊಡ್ತಿದ್ದಾರೆ.
Off on M R P, ಮತ್ತೆ ಆನ್ಲೈನ್ ಪ್ರೈಸ್ ಇಂದಾನು ಕಮ್ಮಿ ಸಿಗುತ್ತೆ ನಿಮಗೆ.
ಮತ್ತು ನಿಮಗೆ ಅದ್ರ ಮೇಲೆ ಅಲ್ಲ, ನಿಮ್ಗೆ ಎಕ್ಸಾಕ್ಟಾಗಿ ಅಲ್ಲಿ ಮಾಡೆಲ್ ನಂಬರ್ ಕೂಡ ಶೋ ಆಗ್ತಾ ಇರುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಸರ್ ಇನ್
ಗೂಗಲ್ ನೀವು ಯೂಟ್ಯೂಬಲ್ಲಿ ಇದರಲ್ಲಿ ಮಾಮೂಲಿ ಚೆಕ್ ಮಾಡ್ಕೊಂಡು ಮೊಬೈಲಲ್ಲಿ ತೊಗೊಂಡು ಹೋಗ್ಬೋದು.
ಚೆಕ್ ಮಾಡ್ಬೋದು ಸರ್. ಹೌದು ಸರ್, ಅದು ಏನು ಗೊತ್ತಾ ಸರ್, ನೀವು ಗೂಗಲಲ್ಲಿ ಹೋಗ್ಬಿಟ್ಟು ಬರೀ L G forty three inches type ಮಾಡ್ತೀರಾ ಆದ್ರೆ ಹತ್ತು ಮಾಡೆಲ್ ಸಿಗುತ್ತೆ.
ಹ್ಞೂ
ಆ ಹತ್ತು ಮಾಡೆಲ್ ಯಾವುದು ಲೇಟೆಸ್ಟ್ ಮಾಡೆಲ್ ನಿಮ್ಗೆ ಗೊತ್ತಾಗಲ್ಲ.
ಮಾಡಲ್ ಮೇನ್ ಇಂಪಾರ್ಟೆಂಟ್, ಗೊತ್ತಾಗಲ್ಲ. ಹೌದು.
ಇಲ್ಲಿ ಬಂದ್ರೆ ನಾವು ಮ್ಯಾನುಫ್ಯಾಕ್ಚರಿಂಗ್ ಡೇಟು, ಮಾಡೆಲ್ ನಂಬರು ಎಲ್ಲ ಹೇಳ್ಕೊಡ್ತೀನಿ.
ಹ್ಞೂ ಹ್ಞೂ
ಮತ್ತೆ ಆನ್ಲೈನ್ ಯಾವ ಥರ ಚೆಕ್ ಮಾಡಬೇಕು ಮಾಡಬೇಕು ಅದನ್ನು ಹೇಳ್ಕೊಡ್ತೀನಿ ನಿಮಗೆ.
ಅದನ್ನು ಹೇಳ್ಕೊಡ್ತಾರೆ. ಓಕೆ.
ಹಾಂ, ಇಲ್ಲೇ ಕುತ್ಕೊಂಡು ನೀವು ಚೆಕ್ ಮಾಡ್ಬೋದು.
ಸೊ ಒಂದ್ಸಲ ನೀವು ಬನ್ನಿ ನೋಡಿ. ಸೊ ಅದ್ರ ಮುಂದೆನೇ ಇರ್ತಾರೆ ಸರ್, ಹೇಳ್ತಾರೆ. ಏನಾದ್ರು ನಿಮಗೆ ಡೌಟ್ ಇದ್ರು ಸರ್ ಯಾವ ಥರ ಪರ್ಪಸ್ ನೀವು ತೊಗೊತಾ ಇದ್ದಾರೆ ಅಂತ ಕೇಳಿದ್ರು ಅವ್ರು ನಿಮಗೆ ಹೇಳ್ಬಿಡ್ತಾರೆ, ಸರ್ ಯಾವ ಥರ ಮಾಡಲ್ ನೀವು ತೊಗೋಬೇಕು, ಚೆನ್ನಾಗಿರುತ್ತೆ ಮನೆಗೆ ಅಂತ ಸಜೆಸ್ಟ್ ಕೂಡ ಮಾಡ್ತಾರೆ. ಒಂದ್ಸಲ ಬಂದು ನೋಡ್ಕೊಂಡು ತೊಗೊಂಡೋಗಿ. ಫಾರ್ಟಿ ತ್ರೀ ಆಯಿತು.
ಹೌದು, ಸಿಗುತ್ತೆ ಸರ್.
ನೆಕ್ಸ್ಟ್ ಇದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಹೋಗಬೇಕು ಅಂದರೆ ಯಾವುದಕ್ಕೆ ಹೋಗ್ಬೋದು?
ಬನ್ನಿ ಸರ್, ನೆಕ್ಸ್ಟ್ ಸೈಜ್ ಬೇಕಾದ್ರೆ ಫಿಫ್ಟಿ ಫೈವ್ ಇಂಚಸ್ ಇದೆ. ಸೊ ಫಿಫ್ಟಿ ಫೈವ್ ಇಂಚಸ್ ಅಲ್ಲಿ ನೋಡ್ಬೋದು ಸರ್, ನಮ್ಮ ಹತ್ರ ಟಿ ಸಿ ಎಲ್ ಅಂತ ಬ್ರಾಂಡ್ ಇದೆ, ಜೆಬ್ರೋನಿಕ್ಸ್ ಅಂತ ಬ್ರಾಂಡ್ ಇದೆ, ವಿ you brand ಇದೆ, ಬಿ ಪಿ ಎಲ್ ಬ್ರಾಂಡ್ ಸಿಗುತ್ತೆ, ಇಫೆಲ್ಕೋನ್ ಅಂತ ಬ್ರಾಂಡ್ ಇದೆ.
ಯಾವ ಮಾಡಲ್ ಅದು? ಹ್ಞೂ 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 ಓಕೆ. ಹ್ಞೂ
ಟಿ ಸಿ ಎಲ್ ಬೇಕಾದ್ರೆ ಟಿ ಸಿ ಎಲ್ ಸಿಗುತ್ತೆ.
ಆಲ್ಮೋಸ್ಟ್.
ಸ ಹೌದು ಸರ್, ಸ್ಯಾಮ್ಸಂಗು ಇದೆ, ಎಲ್ ಜಿನೂ ಇದೆ, ಸೋನಿ ಬೇಕಾದ್ರೆ ಅದನ್ನು ಸಿಗುತ್ತೆ ಸರ್.
ಹ್ಞೂ ಹ್ಞೂ ಸೊ ಸೋನಿ ಕೂಡ ಇದೆ, ಸ್ಯಾಮ್ಸಂಗ್ ಕೂಡ ಇದೆ.
ಹೌದು ಸರ್, ಹೌದು, ಎಲ್ಲ ಬ್ರ್ಯಾಂಡ್ ನಿಮಗೆ ಸಿಗುತ್ತೆ.
ಸೊ ಆಲ್ಮೋಸ್ಟ್ ಎಲ್ಲ ಬ್ರ್ಯಾಂಡು ಇವಾಗ ನಾವು ಕವರ್ ಮಾಡಿದ್ದೀವಿ. ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ ಸೊ ಯಾವ್ದಾದ್ರು ಒಂದು ಪ್ರೈಸ್ ಹೇಳ್ಬಿಡಿ ನಮಗೆ.
ಹೌದು, ಹೇಳ್ತೀನಿ ಸರ್. ಫಿಫ್ಟಿ ಫೈವ್ ಇಂಚಸ್ ಬೇಕಾದ್ರೆ ಫೋರ್ ಕೆ tv ನಮ್ಮ ಹತ್ರ ಇಪ್ಪತ್ತೆಂಟು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ಒಂದು ಒಳ್ಳೆ ಆಫರ್ ಕೊಡ್ತೀನಿ ಸರ್.
ಟ್ವೆಂಟಿ ಏಯ್ಟ್. ಓಕೆ.
ಬನ್ನಿ ಸರ್, ಇದು ನೋಡ್ಬೋದು ಸರ್, ಬಿ ಪಿ ಎಲ್ ಅಂತ brand, fifty five inches, two thousand twenty five model, M R P ನೋಡ್ಬೋದು sir, seventy one thousand M R P ಇದೆ.
ಹ್ಞೂ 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 okay. ಸರಿ.
ಆನ್ಲೈನು ನಲ್ವತ್ತೆರಡು ಸಾವಿರಕ್ಕೆ ಸೆಲ್ ಆಗ್ತಾ ಇದೆ.
ಓಕೆ. ನಿಮ್ಮ ಹತ್ರ?
ನಮ್ಮ ಪ್ರೈ ನಮ್ಮ ಪ್ರೈಸ್ ಬರೀ ಮೂವತ್ತೈದು ಸಾವಿರ, ಥರ್ಟಿ ಫೈವ್ ತೌಸಂಡ್ಗೆ ನಿಮಗೆ ಮೂರು ವರ್ಷ ವಾರಂಟಿ ಕೊಡ್ತಾ ಇದ್ದೀನಿ. ಮತ್ತೆ ಈ ಮಾಡೆಲ್ ಅಲ್ಲಿ ನೋಡ್ಬೋದು ಸರ್, ಇದು sound bar T V sir, built in Onkyo sound bar ಬರುತ್ತೆ.
ಓ ಓಕೆ. ಹ್ಞೂ
ಇಲ್ಲಿ ನೋಡ್ಬೋದು sir, home theatre T V, built in Onkyo sound bar ಬರುತ್ತೆ.
ಹ್ಞೂ okay okay. ಹಾಂ. ಹ್ಞೂ
ಮೂರು ವರ್ಷ ವಾರಂಟಿ. ಬೇರೆ ಯಾರ ಬ್ರ್ಯಾಂಡ್ ಕೊಡ್ತಾ ಇಲ್ಲ ಮೂರು ವರ್ಷ ವಾರಂಟಿ, ಯಾರು ಕೊಡ್ತಾ ಇಲ್ಲ.
ಬೇರೆ ಯಾರು ಕೊಡ್ತಲ್ಲ ಈಗ?
ಇದು ಮೂರು ವರ್ಷ ವಾರಂಟಿ ಕೊಡ್ತಾ ಇದ್ದಾರೆ.
ಸೂಪರ್. ಹ್ಞೂ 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 ಹ್ಞೂ
ಆನ್ಲೈನು ನಲವತ್ತೆರಡು ಸಾವಿರ ಇದೆ, ನಮ್ಮ ಪ್ರೈಸ್ ಬರೀ ಮೂವತ್ತೈದು ಸಾವಿರ ಧಮಾಕ ಆಫರ್ ಅಲ್ಲಿ ಕೊಡ್ತಾ ಇದ್ದೀನಿ ಸರ್ ಇದು.
ಸೂಪರ್ ಸ್ನೇಹಿತರೆ, ನೋಡಿ ನೀವೇನಾದರೂ ಫಿಫ್ಟಿ ಫೈವ್ ಇಂಚಸ್ ಏನಾದರೂ tv ನೋಡ್ತಾ ಇದ್ರೆ ಆಫರಲ್ಲಿ ಕೊಡ್ತಿದ್ದಾರೆ.
ಹೌದು
ಜಸ್ಟ್ ತರ್ಟಿ ಫೈವ್ ತೌಸಂಡ್ಗೆ ನಿಮಗೆ ಇನ್ಕ್ಲೂಡಿಂಗು ಸೌಂಡ್ ಬಾರ್ ಕೂಡ ಆಪ್ಷನ್ ಕೂಡ ಇರುವಂಥದ್ದು.
ಸಿಗುತ್ತೆ, ಬಿಲ್ಟ್ ಇನ್ ಬರುತ್ತೆ ಅದು ಒನ್ ಕೆ ಸೌಂಡ್ ಬಾರು.
ಆನ್ಲೈನಲ್ಲಿ ಚೆಕ್ ಮಾಡಿ, ನಿಮ್ಗೆ ಸಿಕ್ಕಿಲ್ಲ ಅಂದರೆ ಬನ್ನಿ ತೊಗೊಂಡೋಗಿ.
ಆಮೇಲೆ ಇದು ಬಿಟ್ಟು ನೆಕ್ಸ್ಟ್ ನಮ್ಮ ಹತ್ರ ನೋಡ್ಬೋದು sir, T C L fifty five inches ಇದೆ.
ಹ್ಞೂ ಓಕೆ.
ಅದರಲ್ಲಿ ಹ್ಯಾಂಡ್ಸ್ ಫ್ರೀ ವಾಯ್ಸ್ ಕಮಾಂಡ್, ನಿಮಗೆ ರಿಮೋಟೇ ಅವಶ್ಯಕತೆ ಇಲ್ಲ ಸರ್, ಡೈರೆಕ್ಟ್ ಕಮಾಂಡ್ ಕೊಡ್ಬೋದು. ಹೇ ಗೂಗಲ್ ಓಪನ್ ಯೂಟ್ಯೂಬ್ ಆ ಥರ ಕಮಾಂಡ್ ಕೊಡ್ಬೋದು.
ಹ್ಞೂ
ಸೊ ಆ ಥರ ಟಿವಿನೇ ನಾವು ಒಳ್ಳೆ ರೇಟ್ಗೆ ಕೊಡ್ತಾ ಇದ್ದೀನಿ ಸರ್, ಬರೀ ಮೂವತ್ತಾರು ಸಾವಿರ ಕೊಡ್ತಾ ಇದ್ದೀನಿ.
ಓಕೆ. ಹ್ಞೂ
ಅದು ಬಿಟ್ಟು ನೆಕ್ಸ್ಟ್ ಮೂವತ್ನಾಲ್ಕು ಸಾವಿರ ಆಗಿದೆ, ಮೂವತ್ತೆರಡು ಸಾವಿರ ಆಗಿದೆ. ನಿಮಗೆ ಯಾವ ಏನು ರೇಟ್ಗೆ ಏನು ಯಾವ ಥರ tv ಬೇಕೋ ಆ ಥರ tv ನಾವು ಕೊಡ್ತಾ ಇದ್ದೀನಿ.
ಯಾವ್ದು ಬೇಕು ಟಿ ವಿ? ಹ್ಞೂ ಹ್ಞೂ ಸೊ ನೀವೇನಾರು tv ಅಂತ ನೋಡ್ತಾ ಇದ್ದೀರ ಅಂತ ಹೇಳಿದ್ರೆ ಮೋಕ್ಷ ಡಿಸ್ಟ್ರಿಬ್ಯೂಟರ್ಗೆ ಬರಬೇಕು. ಬೆಂಗಳೂರಲ್ಲಿ ಲೊಕೇಶನ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಬನ್ನಿ. ಸೊ ಡಿಸ್
ಹೌದು, ನಾವು tv ಕೊಡೋದು ನಿಮ್ಮ ಬಜೆಟ್ ಪ್ರಕಾರ, ನೀವು ಒಂದು ರಿಕ್ವೈರ್ಮೆಂಟ್ ಪ್ರಕಾರ ನಾವು tv ನಿಮ್ಗೆ ಸಜೆಸ್ಟ್ ಮಾಡಿ ಕೊಡ್ತೇನೆ ಆ ಥರ.
ರಿಕ್ವೈರ್ಮೆಂಟ್ ಓಕೆ, ಒಂದು ಡಿಸ್ಪ್ಲೇಗಳು ತೋರಿಸ್ಬಿಡೋಣ ಹಾಕಿರೋದು, ಬನ್ನಿ.
ಹೌದು, ಬನ್ನಿ ಸರ್, ತೋರಿಸ್ತೀನಿ ನಿಮಗೆ. ಡಿಸ್ಪ್ಲೇ ಡಿಸ್ಪ್ಲೇ ನೋಡ್ಬೋದು ಸರ್, ತರ್ಟಿ ಟೂ ಇಂಚಸ್ ಅಲ್ಲಿ ತುಂಬಾ ಮಾಡೆಲ್ಸ್ ಇಟ್ಟಿದ್ದೀನಿ.
ಹ್ಞೂ
ಸೊ ಇಲ್ಲಿ ನೋಡ್ಬೋದು ಸರ್, ಮಾರ್ಕೆಟ್ ಅಲ್ಲಿ ಅದೇ ಸರ್ ನೀವು ತಗೊಂತಿರಲ್ಲ ಆರು ಸಾವಿರಗೆ ಆರೂವರೆಗೆ tv ಎಲ್ಲ ಸಿಗುತ್ತಲ್ಲ, ಅದು ಯಾವ ತರ ಬರುತ್ತೆ ಅಂದ್ರೆ ಈ ತರ ಬರುತ್ತೆ ನೋಡ್ಬೋದು, ಲಿಕ್ವಿಡ್ ಪ್ಯಾನಲ್ ಬರುತ್ತೆ.
ಓಕೆ. ಹ್ಞೂ ಇದು ಲಿಕ್ವಿಡ್ ಪ್ಯಾನಲ್ಲ ಹಿಂಗೆ ತೋರಿಸಿದ್ರ?
ಹೌದು, ಲಿಕ್ವಿಡ್ ಪ್ಯಾನಲ್ ಅದು ಆ ತರ ಮಾರ್ಕೆಟ್ ಅಲ್ಲಿ ಸಿಗುತ್ತೆ.
ಓಕೆ,
ನಾವು ಕೊಡೋದು sir I P S panel, hard panel, quality ನೋಡ್ಬೋದು.
hard panel ಅಂದರೆ ಮನೆಗಳಲ್ಲಿ.
ಆದ್ರೆ ಈ ಒಂದೇ ಬ್ರ್ಯಾಂಡ್ ಅಂತ ಇಲ್ಲ, ಆಲ್ಮೋಸ್ಟ್ ನಾವು ಕೊಡೋದು ಎಲ್ಲ I P S panel.
ಹಾಂ ನೋಡಿ, ಇದೇನೂ ಆಗ್ತಾ ಇಲ್ಲ ಆ್ಯಕ್ಚುಲಿ.
ನಮ್ಮ ಬ್ರ್ಯಾಂಡ್ಗಳು ನೋಡ್ಬೋದು, I P S hard panel ಬರುತ್ತೆ.
ಹಾಂ ಹಾಂ
ಆಮೇಲೆ ರ್ಯಾಮು ಅದನ್ನು ಎಲ್ಲ ಚೆಕ್ ಮಾಡ್ಬೋದು.
ಹ್ಞೂ
ಖಂಡಿತ ಟೂ ಜಿ ಬಿ ರ್ಯಾಮ್ ಬರುತ್ತೆ, ಅದು ನಿಮ್ಗೆ ತೋರಿಸ್ಬಿಟ್ಟೆ ಕೊಡೋದು.
ವಾರಂಟಿ ಎಲ್ಲ ಎಷ್ಟು ಕೊಡ್ತೀರಾ ಇದಕ್ಕೆ?
ವಾರಂಟಿ ಸರ್ ಒಂದು ವರ್ಷ ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲ ಬ್ರ್ಯಾಂಡ್ ಒನ್ ಇಯರ್ ಸಿಗುತ್ತೆ ನಿಮ್ಗೆ ತರ್ಟಿ ಟೂ ಇಂಚಸ್ ಅಲ್ಲಿ.
ಒಂದು ವರ್ಷ. ಹ್ಞೂ ಹ್ಞೂ ಹ್ಞೂ
ಸೊ ಇದು ನಿಮಗೆ ಬರೀ ಏಳುವರೆಗೆ I P S panel ಕೊಡ್ತಾ ಇದ್ದೀನಿ, ಗೂಗಲ್ tv.
ಹ್ಞೂ ಹ್ಞೂ
ಅದು ಆದ್ಮೇಲೆ ನೆಕ್ಸ್ಟ್ ಇದು ಎನ್ ಯು ಅಂತ ಬ್ರ್ಯಾಂಡ್ ಬರುತ್ತೆ. ಇದು ಹತ್ತುವರೆಗೆ ಬಿಲ್ಟ್ ಇನ್ ಎರಡ್ ಸಾವಿರ ಮೂವೀಸ್ ಬರುತ್ತೆ, ಲೈವ್ ಚಾನಲ್ಸ್ ಬರುತ್ತೆ, ಮೂವೀಸ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ ಸೂಪರ್.
ಇದನ್ನು I P S panel ಇರುತ್ತೆ.
ಹಾಂ,
ಕಂಪನಿ ಕಡೆಯಿಂದ ಇನ್ಸ್ಟಾಲೇಷನ್ ಫ್ರೀ ಇದೆ, ವಾರಂಟಿನೂ ಓನ್ ಸೈಟ್ ವಾರಂಟಿ ಕ್ಲೇಮ್ ಆಗುತ್ತೆ ನಿಮಗೆ.
ಇದು ಮನೆಗೂ ಯೂಸ್ ಮಾಡ್ಬೋದು, ಇಲ್ಲ ಸಿ ಸಿ ಕ್ಯಾಮ್ರಾ ಆ ಥರ ಏನೋ ನೋಡೋದಕ್ಕೆ, ಆಪ್ರೇಟ್ ಮಾಡೋದಕ್ಕೆ ಅದಕ್ಕೂ ಯೂಸ್ ಆಗೋಗ್ಬಿಡುತ್ತೆ.
ಆ ಮಾಡ್ಬೋದು.
ಹ್ಞೂ
ಇದಕ್ಕೆ ನೀವು ಸೆಟಪ್ ಬಾಕ್ಸ್ ಇಲ್ಲ ಅಂದ್ರೆ ಅವಶ್ಯಕತೆ ಇಲ್ಲ, ನೆಟ್ ಕನೆಕ್ಟ್ ಮಾಡ್ಕೊಳ್ಳಿ. ಆ ಮತ್ತೆ ಮೇನು ನೀವು ಬೇರೆ ಬ್ರ್ಯಾಂಡ್ ತಗೊಂಡ್ರೆ ನಿಮಗೆ ಮೊಬೈಲ್ ಏನಾದ್ರು ಕನೆಕ್ಟ್ ಮಾಡಬೇಕಾದ್ರೆ ಮಧ್ಯದಲ್ಲಿ ವೈಫೈ ಇರಬೇಕು.
ಹ್ಞೂ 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 ಹ್ಞೂ
ಫಸ್ಟು ಮೊಬೈಲಲ್ಲಿ ವೈಫೈ ಕನೆಕ್ಷನ್ ಕೊಡಬೇಕು, same wifi T V connection ಕೊಡಬೇಕು.
ಹ್ಞೂ
ಆವಾಗ ಮಾತ್ರ, ಆಮೇಲೆ ಮಾತ್ರ ಕನೆಕ್ಟ್ ಆಗ್ತದೆ ನಿಮ್ಮ ಮೊಬೈಲ್.
ಓಕೆ.
ಇದರಲ್ಲಿ ಆ ಥರ ಇಲ್ಲ, ಬಿಲ್ಟ್ ಇನ್ ಚಿಪ್ ಬರುತ್ತೆ ಇದರಲ್ಲಿ, ಡೈರೆಕ್ಟ್ ನಿಮ್ಮ ಮೊಬೈಲ್ ಕನೆಕ್ಟ್ ಮಾಡ್ಬೋದು.
ಹ್ಞೂ
ಯಾವುದು ವೈಫೈ ನಿಮ್ಗೆ ಅವಶ್ಯಕತೆ ಇಲ್ಲ. ನಿಮ್ಮ ಮನೆಯಲ್ಲಿ ವೈಫೈ ಇಲ್ಲ ಅಂದ್ರೂ ಡೈರೆಕ್ಟ್ ಮೊಬೈಲ್ ಕನೆಕ್ಟ್ ಮಾಡಿ ನಿಮ್ಮ ಮೊಬೈಲಲ್ಲಿ ಇರೋದು P D F, videos, photos ಎಲ್ಲ ಡೈರೆಕ್ಟ್ ಆಗಿ ನೋಡ್ಬೋದು.
ಓಕೆ. ಹ್ಞೂ ಹ್ಞೂ ನೋಡ್ಕೋಬೋದು. ಓಕೆ, ನೆಕ್ಸ್ಟು ಅದು ಪಕ್ಕದಲ್ಲಿ.
ಸೊ ನೆಕ್ಸ್ಟ್ ನೋಡ್ಬೋದು ಸರ್, ಫಿಫ್ಟಿ ಫೈವ್ ಇಂಚಸ್ ಅಲ್ಲಿ ಹ್ಯಾಂಡ್ಸ್ ಫ್ರೀ ವಾಯ್ಸ್ ಕಮಾಂಡು. ಈ ಮಾಡೆಲ್ ನೋಡ್ಬೋದು sir.
ಹ್ಞೂ ಹ್ಞೂ
Hey Google open the Netflix ನೋಡ್ಬೋದು sir.
Wow, super.
ನಮ್ಮ ಕೈಯಲ್ಲಿ ರಿಮೋಟೇ ಇಲ್ಲ, ವಿದೌಟ್ ರಿಮೋಟ್ ಟಿವಿನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಆ ಥರ ಮಾಡೆಲು ನಮ್ಮ ಹತ್ರ ಸಿಗುತ್ತೆ, advance model.
Hey Google, open YouTube. Super ಅಲ್ಲ, ಎಲ್ಲಾದರೂ ಬೇಕಾದ್ರೆ ಕೂತ್ಕೊಂಡು ಓಪನ್ ಮಾಡ್ಕೋಬೋದು.
ಹಾ, ಆ ಥರ ನೋಡ್ಬೋದು ಸರ್. ಆ ಥರ ಅಡ್ವಾನ್ಸ್ ಫೀಚರ್ಸ್ ಇರೋದು tv ನಾವು ಮಾಡ್ತಾ ಇದ್ದೀನಿ ಸರ್.
ಸಕ್ಕತ್ತಾಗಿದೆ.
ಆ ಮಾಡಲ್ ನೋಡ್ಬೋದು ಸರ್. ಇದರಲ್ಲಿ ರಿಫ್ರೆಶ್ ರೇಟ್ ನಿಮಗೆ ಒನ್ ಟ್ವೆಂಟಿ ರಿಫ್ರೆಶ್ ರೇಟ್ ಬರುತ್ತೆ. ಬೇರೆ ಎಲ್ಲ ಬರೋದು ಸಿಕ್ಸ್ಟಿ ಮಾತ್ರ ಬರುತ್ತೆ, ಇದು ಒನ್ ಟ್ವೆಂಟಿ ರಿಫ್ರೆಶ್ ರೇಟ್ ಬರುತ್ತೆ.
ಹ್ಞೂ ಹ್ಞೂ
ಯಾವಾಗಲೂ ನಿಮ್ಮ ಕೈಯಲ್ಲಿ ರಿಮೋಟ್ ಇರಲ್ಲ ಸರ್.
ಹ್ಞೂ
ನಿಮ್ಗೆ ರಿಮೋಟ್ ಇಲ್ಲ ಅಂದ್ರೆ ಡೈರೆಕ್ಟ್ ವರ್ಕ್ ಆಗುತ್ತೆ ಆ ಥರ tv.
ಹೌದು.
ಸೊ ನೀವು ಆನ್ಲೈನ್ ಆಫ್ಲೈನ್ ಎಲ್ಲಿ ಬೇಕಾದ್ರೆ ಚೆಕ್ ಮಾಡ್ಬೋದು, ಆ ಥರ ಫೀಚರ್ಸು ವಿತ್ ಇದು ಸರ್. ಒನ್ ಕ ಸೌಂಡ್ ಬಾರ್ ಬರುತ್ತೆ, ಬಿಲ್ಟ್ ಇನ್ ಬ್ಯಾಕ್ ಹಿಂದ್ಗಡೆ ಒಂದು ಒನ್ ಕ ಸೌಂಡ್ ಬಾರ್ ಆಡ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಆ ಸೌಂಡ್ ಬಾರ್ ನೀವು ಸಪ್ರೇಟ್ ಆಗಿ ತಗೊಬೇಕಾದ್ರೆ ಹದಿನೈದು ಸಾವಿರ ಆಗುತ್ತೆ.
ಹ್ಞೂ
ಸೊ ಆ ಥರ ಸೌಂಡ್ ಬಾರ್ ಬಿಲ್ಟ್ ಇನ್ ಇದೆ, ಒನ್ ಟ್ವೆಂಟಿ ರಿಫ್ರೆಶ್ ರೇಟ್ ಮತ್ತೆ ಸ್ಲಿಮ್ ಮಾಡೆಲ್ ಬರುತ್ತೆ ಇದು.
ಹ್ಞೂ ಸ್ಲಿಮ್ ಮಾಡಲ್.
ಎರಡು ವರ್ಷ ಆನ್ ಸೈಟ್ ವಾರಂಟಿ ಇದೆ, ಫ್ರೀ ಇನ್ಸ್ಟಾಲೇಷನ್ ಇದೆ.
ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ಫಿಫ್ಟಿ ಫೈವ್ ಇಂಚಸ್ ಬೇಕಾದ್ರೆ ಫಿಫ್ಟಿ ಫೈವ್ ಸಿಗುತ್ತೆ, ಸಿಕ್ಸ್ಟಿ ಫೈವ್ ಬೇಕಾದ್ರೆ ಸಿಕ್ಸ್ಟಿ ಫೈವ್ ಇಂಚಸ್ ಸಿಗುತ್ತೆ ಸರ್.
ಇದೆಷ್ಟು ಇಂಚ್ ಇದು?
ಇದು ಫಿಫ್ಟಿ ಫೈವ್ ಇಂಚಸ್ ಬರೀ ಮೂವತ್ತಾರು ಸಾವಿರ ಕೊಡ್ತಾ ಇದ್ದೀನಿ.
ಫಿಫ್ಟಿ ಫೈವ್ ಇಂಚಸ್, ಬರೀ ಮೂವತ್ತಾರು ಸಾವಿರ. ಧಮಾಕ ಆಫರ್ ಅಂತಾನೆ ಹೇಳ್ಬೋದು ಹಂಗಂದ್ರೆ.
ಮೂವತ್ತಾರು ಸಾವಿರಕ್ಕೆ ಹ್ಯಾಂಡ್ಸ್ ಫ್ರೀ. ಹೌದು ಸರ್, ಹ್ಯಾಂಡ್ಸ್ ಫ್ರೀ ಮಾಡೆಲ್ ಮೂವತ್ತಾರು ಕೊಡ್ತಾ ಇದ್ದೀನಿ. ಮಾರ್ಕೆಟ್ ಅಲ್ಲಿ ನೀವು ಮೂವತ್ತೆಂಟು ಕೊಟ್ರೇನು ಆ ಥರ ಮಾಡೆಲ್ ಸಿಗಲ್ಲ
ಸೂಪರ್ ಸರ್. ನೋಡಿ ವೀಕ್ಷಕರೇ, ಬೇಗ ಬೇಗ ಬನ್ನಿ, ಯಾಕಂದರೆ ಇಲ್ಲಿ ನಿಮಗೆ ಲೇಟೆಸ್ಟ್ ಮಾಡೆಲ್ಗಳು ಅವೈಲೇಬಲ್ ಇರುವಂಥದ್ದು. ಅವೈಲೇಬಲ್ ಇದ್ದಾಗ ಬಂದು ಪರ್ಚೇಸ್ ಮಾಡ್ಕೊಂಡು ತೊಗೊಂಡು ಹೋಗ್ಬಿಡಿ ಅಂತ ಹೇಳ್ತೀನಿ ಸರ್. ಹಾಗಾದರೆ ಎಮ್ ಆರ್ ಪಿ ಎಷ್ಟು ಇರ್ಬೋದು?
sir. M R P eighty one thousand ಇದೆ ಸರ್ ಇದು.
ಏಯ್ಟಿ ಒನ್ ತೌಸಂಡ್ಗೆ.
ಹೌದು, ಏಯ್ಟಿ ಒನ್ ತೌಸಂಡ್ ಇದೆ.
ಸೊ ನೀವು ಕೊಡ್ತಾರೆ ತರ್ಟಿ ಸಿಕ್ಸ್ ತೌಸಂಡ್ಗೆ.
ತರ್ಟಿ ಸಿಕ್ಸ್ ತೌಸಂಡ್ಗೆ ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಆಫರಲ್ಲಿ ಕೊಡ್ತಾ ಇದ್ದೀನಿ.
ಹೌದು, ಬಟ್ ಇದನ್ನು ನೀವು ಬೇಕಾದ್ರೆ ಆನ್ಲೈನಲ್ಲಿ ಚೆಕ್ ಮಾಡಿ, ಮೊಬೈಲ್ ಚೆಕ್ ಮಾಡ್ಕೊಂಡು ಕೂಡ ಬೈ ಮಾಡ್ಬೋದು.
ಹೌದು
ಈಗ ಆನ್ಲೈನ್ಗಿಂತ ಕಮ್ಮಿ ಅಂತ ಹೇಳಿದ್ರಲ್ಲ, ತೋರಿಸ್ಬೋದಾ ಕಮ್ಮಿ ಇರೋದೆಲ್ಲ?
ಹೌದು ಸರ್, ನೋಡ್ಬೋದು ಸರ್, ಈಗ ನೋಡ್ಬೋದು sir, forty three inches L G brand two thousand twenty five model.
ಹ್ಞೂ ಹ್ಞೂ ಹ್ಞೂ
So two thousand twenty four twenty five model ನಾವು ಬರೀ ಮೂವತ್ತೆರಡು ಸಾವಿರ ಕೊಡ್ತಾ ಇದ್ದೀನಿ.
ತರ್ಟಿ ಟು, ಓಕೆ.
ಹೌದು ಸರ್, ಅದೇ ನೀವು ಆನ್ಲೈನ್ ಚೆಕ್ ಮಾಡ್ತೀರಲ್ಲ, ಫಾರ್ ಎಕ್ಸಾಂಪಲ್ ಈ ಮಾಡಲ್ ನೋಡ್ಬೋದು sir, two thousand twenty four model ಏನು ರೇಟ್ ಸೆಲ್ ಆಗ್ತಾ ಇದೆ?
ಹ್ಞೂ ಹ್ಞೂ
ತರ್ಟಿ ನೈನ್ ತೌಸಂಡ್ ರೇಟ್ ಇದೆ.
ಹೌದು,
ನಾವು ಟೂ ತೌಸಂಡ್ ಟ್ವೆಂಟಿ ಫೈವ್ ಮಾಡಲ್ನ ಮೂವತ್ತೆರಡು ಸಾವಿರ ಕೊಡ್ತಾ ಇದ್ದೀನಿ. ಯಾಕೆ ಟ್ವೆಂಟಿ ಫೋರ್ ಮಾಡಲ್ ತಗೊಂತೀರಾ?
ಲೇಟೆಸ್ಟ್ ಮಾಡಲ್ ಯಾಕೆ ತಾನೇ ತೊಗೋಬೋದು ನೋಡಿ.
ಹೌದು, ಅಲ್ಲಿ ನೀವು ಆರು ಸಾವಿರ ಜಾಸ್ತಿ ಕೊಟ್ರೆ ಹಳೆ ಮಾಡಲ್ ಸಿಗೋದು. ನಮ್ಮ ಹತ್ರ ಆರು ಸಾವಿರ ಕಮ್ಮಿ ಕೊಟ್ಟು ವರ್ಷ ಮಾಡಲ್ಲೇ ತಗೊಂಡೋಗಿ.
ಹಾಂ, ಅನ್ಕೋಬೋದು ಇವಾಗ ಯಾಕೆ ಇಷ್ಟು ಕಮ್ಮಿ ಕೊಡ್ತಿದ್ದಾರೆ ಅಂತ ವಿಡಿಯೋದಲ್ಲಿ ನೋಡ್ತಿರೋರು ಹೇಳ್ಬೋದು.
ಹೌದು ಹೌದು ಸರ್, ಫಸ್ಟ್ ಆಫ್ ಆಲ್ ನಾವು ಕಮ್ಮಿಗೆ ಕೊಡ್ತಾ ಇಲ್ಲ, ನಾವು ಕಮ್ಮಿ ಮಾರ್ಜಿನ್ಗೆ ಕೊಡ್ತಾ ಇದ್ದೀನಿ ಸರ್.
ಏನು ಹೇಳ್ತೀರಾ ಅದಕ್ಕೆ? ಹ್ಞೂ
ಅಲ್ಲೇ ಕನ್ಫ್ಯೂಷನ್ ಆಗುತ್ತೆ, ಜನಗಳು ಏನ್ ಥಿಂಕ್ ಮಾಡ್ತಾರೆ, ಕಮ್ಮಿ ಕೊಡ್ತಾ ಇದ್ದಾರೆ, ಹಳೆ ಪ್ರಾಡಕ್ಟ್ ಪ್ರಾಡಕ್ಟ್ ಇರುತ್ತೆ, ರೀಫರ್ಬಿಶ್ಡ್ ಇರುತ್ತೆ ಹತ್ರ.
ಹ್ಞೂ ಹ್ಞೂ ಹ್ಞೂ
ಆ ಥರ ಏನಿಲ್ಲ ಸರ್, ನಮ್ದು ಮಾರ್ಜಿನ್ ಕಮ್ಮಿ ಇದೆ.
ಹೌದಾ, ತಿಳ್ಕೊಬೋದು. ಹೌದು ಹೌದು. ಹ್ಞೂ
ನಮ್ಗೆ ಏನ್ ರೇಟ್ ಬರುತ್ತೆ ಬೇರೆಯವ್ರಿಗೆ ಅದೇ ರೇಟ್ಗೆ ಬರುತ್ತೆ.
ಓಕೆ.
ಅವರು ಕಡಿಮೆಗೆ ಮಾಡಲ್ಲ, ನಾವು ಕಡಿಮೆಗೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅವ್ರಿಗೆ ಸೇಲ್ ಆಗೋದು ದಿನಾಗೆ ಒನ್ tv, ಅದಕ್ಕೆ ಅವ್ರು ಐದು ಸಾವಿರ ಐದೈದು ಸಾವಿರ ಇಟ್ಕೊಂಡು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಡೈಲಿ ಹತ್ತು ಹದಿನೈದು ಬಲ್ಕಲ್ಲಿ ಹೋಗುತ್ತೆ. ಸೊ ನಾವು ಕಮ್ಮಿ ಮಾರ್ಜಿನ್ ಕೊಡ್ತಾ ಇದ್ದೀನಿ ಅಷ್ಟೇ ಸರ್.
ಬಲ್ಕಲ್ಲಿ ಹೋಗುತ್ತೆ. ಅಂದರೆ ಯೂಟಿಲೈಸ್ ಆಗಲಿ ಅಂದ್ಬಿಟ್ಟು, ಯಾಕಂದರೆ ತುಂಬ ಜನ ಒಂದು ಕಾನ್ಸ ತೊಗೊಂಡಿರ್ತಾರೆ, ಮನೆಗೆ ತೊಗೊ ಮನೆಗೆ ಬೇಕಂತ ಇರ್ತಾರೆ, ಇಲ್ಲ ಗಿಫ್ಟ್ ಪರ್ಪಸ್ ಯಾರು ನೋಡ್ತಾ ಇರ್ತಾರೆ, tv ಕೊಡಬೇಕು ಮನೆಗಳಿಗೆ ಅಂತ ಅವ್ರಿಗೆ ಕಮ್ಮಿ ಮಾರ್ಜಿನಲ್ಲಿ ಕೊಡ್ತಾ ಬರ್ತಿದ್ದಾರೆ ಮೋಕ್ಷ ಡಿಸ್ಟ್ರಿಬ್ಯೂಟರ್ ಅವರು.
ಹೌದು ಸರ್,
ಖಂಡಿತ ವೀಕ್ಷಕರೇ ಒಂದ್ಸಲ ಬರಬೇಕು, ನೀವು ನೋಡ್ಕೊಂಡು ತೊಗೊಂಡೋಗ್ಬೇಕು. ನಾನು ಅನ್ಕೊಂಡಿರೋ ಪ್ರಕಾರ, ಯಾಕಂದರೆ ಒಂದು ಮನೆ ಅಂತ ಬಂದಾಗ ಫಸ್ಟು ಒಳಗಡೆ ಬರ್ತಿದ್ದಂಗೆ ಫಸ್ಟ್ ಕಾಣೋದು tv. ಸೊ ಮನೆ ಎಲ್ಲರೂ ಮನೆಯಲ್ಲೂ tv ಇರಬೇಕು, ಚೆನ್ನಾಗಿರೋ ಒಂದು tv ಇರಬೇಕು, ಇಲ್ಲ ಹಳೆ tv ಇರುತ್ತೆ ಅಪ್ಗ್ರೇಡ್ ಆಗಬೇಕು ಅಂತ ಇರೋವ್ರಿಗೆ ಅಂಥವ್ರು ಕೂಡ ಬಂದು ತೊಗೊಂಡೋಗ್ಬೋದು. ಇವಾಗ ಒಂದು tv ನಾವು ತೊಗೊಂಡೋಗ್ತೀರಾ, ಕಡಿಮೆ ರೇಟಿಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ನೀವು ರೆಫರೆನ್ಸ್ ಮಾಡ್ತೀರಾ, ಒಬ್ಬರಲ್ಲ ಇಬ್ಬರನ್ನ ರೆಫರೆನ್ಸ್ ಮಾಡ್ತೀರಾ.
ಹೌದು ಸರ್, ಹೌದು ಸರ್, ಖಂಡಿತ ಹೌದು
ಸೊ ಈ ಥರ ಒಂದು ಕಾಂಟ್ಯಾಕ್ಟ್ ಬೇಸಲ್ಲಿ ನಡ್ಕೊಂಡು ಬರ್ತಿರೋಂಥ ಈ ಒಂದು ಸ್ಟೋರ್ ಅಂತ ಹೇಳ್ಬೋದು. ಸೊ ರೆಫರೆನ್ಸು ಅಂತ ಹೇಳ್ಬೋದು.
ಹೌದು ಸರ್.
ಓಕೆ,
ಅದಕ್ಕೆ ನಾವು ಕಡಿಮೆ ಮಾರ್ಜಿನ್ ಅಲ್ಲಿ tv ಗಳು ಕೊಡ್ತಾ ಇದ್ದೀನಿ.
ಕಡಿಮೆ ಬಾಜಿನ ನಾನು ನಾಲ್ಕು ಜನ ಕೇಳ್ತೀನಿ.
ನೀವು ತಗೊಂಡೋಗ್ತೀರಾ, ನೀವು ಇನ್ನೊಬ್ರಿಗೆ ಹೇಳ್ತೀರಾ, ಅವರು ಬರ್ತಾರೆ, ಆ ಥರ.
ಹೌದು.
ಹೌದು
ಸೊ ಈ ಥರ ಒಂದು ನಡೀತಾ ನಡ್ಕೊಂಡು ಹೋಗ್ತಾ ಇದೆ. ಆಮೇಲೆ ಇನ್ನೊಂದು ವೀಕ್ಷಕರೇ ನೋಟ್ ಮಾಡ್ಕೊಳ್ಳಿ, ಎಲ್ಲೆಲ್ಲೋ ನೋಡಿಲ್ದೆ tv ಗಳು ತೊಗೊಳಕ್ಕಿಂತ ಒಂದ್ಸಲಿ ಇಲ್ಲಿ ಬನ್ನಿ, ನೀವು ನೋಡ್ಕೊಂಡು ತೊಗೊಂಡೋಗಿ ಅಂತ ಹೇಳ್ತೀನಿ. ಯಾಕಂದರೆ ಮಾರ್ಕೆಟಲ್ಲಿ ಸಾಕಷ್ಟು ಮಾಡೆಲ್ಸ್ಗಳು, ಹಳೆ ಮಾಡೆಲ್ಸ್ಗಳು ಸೇಲ್ ಆಗ್ತಿರ್ತವೆ. ಬಟ್ ನೀವು ಇಲ್ಲಿ ಬಂದರೆ ನಾನು ಆಗಲೇ ತೋರಿಸ್ದಂಗೆ ನಿಮಗೆ ಎಲ್ಲ latest model two thousand twenty five ಮಾಡೆಲ್ಗಳೇ ಇರೋವಂಥದ್ದು. ಇವಾಗ ಟ್ರೆಂಡಿಂಗ್ ಏನಿದೆ, ಇವಾಗ ಇರೋ ಮಾಡೆಲ್ಗಳು ಎಲ್ಲ ಅಂಥ ಮಾಡೆಲ್ಗಳು ನಿಮಗೆ ಎಲ್ಲ ಥರ ಮಾಡೆಲ್ಸ್ಗಳು ಅವೈಲೇಬಲ್ ಇದೆ. ನೆಕ್ಸ್ಟ್ ಫೈನಲ್ ಬರೋದು ಬಿಡೋಣ.
ಹೌದು
ಸೊ ಎಕ್ಸಾಕ್ಟ್ ನಮಗೆ ಸ್ಟೋರ್ ಲೊಕೇಶನ್.
ಸರ್, ನಮ್ದು ಸ್ಟೋರ್ ಲೊಕೇಶನ್ ನೋಡಿ ಸರ್, ಬೆಂಗಳೂರಲ್ಲಿ ಟೌನ್ ಹಾಲ್ ಇದೆಯಲ್ಲ, ಆ ಟೌನ್ ಹಾಲ್ ಹತ್ರ ಒಂದು ಥಿಯೇಟರ್ ಇದೆ ಸರ್, ಶಾರದಾ ಸಿನಿಮಾ ಅಂತ ಥಿಯೇಟರ್ ಹೆಸರು.
ಹ್ಞೂ ಓಕೆ.
ಅದು ಪಕ್ಕದ ಬಿಲ್ಡಿಂಗ್ ಸರ್, ಬಿಲ್ಡಿಂಗ್ ಹೆಸರು ಲೂಸಿಯಾ ಸಿಟಿ ಸೆಂಟರು.
ಆ ಬಿಲ್ಡಿಂಗ್ ನಲ್ಲಿ ಸೆಕೆಂಡ್ ಫ್ಲೋರ್ ಅಲ್ಲಿ ನಮ್ದು ಶಾಪ್ ಇದೆ sir. Shop number two one six, two one seven, two one eight, MOKSH DISTRIBUTER ಅಂತ.
ಓಕೆ, ನಾನು ಕೂಡ ಎಕ್ಸಾಕ್ಟ್ ಲೊಕೇಶನ್ ಕೂಡ ಕೊಟ್ಟಿರ್ತೀನಿ.
ಹೌದು.
ಸೊ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಏನಿದೆ, ಎಕ್ಸಾಕ್ಟ್ ನಾ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಡೈರೆಕ್ಟು ನೀವು ಕಾಲ್ ಮಾಡಿದ್ರೆ, ಇಲ್ಲಾಂದರೆ WhatsApp ಮಾಡಿದ್ರು ಕೂಡ ನಿಮಗೆ ಲೊಕೇಶನ್ ಕೂಡ ಸಿಕ್ಬಿಡುತ್ತೆ ವೀಕ್ಷಕರೇ. ಸೊ ಬನ್ನಿ, ಒಂದ್ಸಲಿ ಬಂದು ನೋಡಿ ತೊಗೊಂಡೋಗಿ. Thank you, thank you so much, thank you.
Thank you, bye sir, thank you.